ಸುಕೇಶ್ ಪಡಿಬಾಗಿಲು. ವೀಕ್ಷಕರೇ, ನಿಮ್ಮ ಮುಂದೆ ಮತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ. ಇವತ್ತಿನ ಸಬ್ಜೆಕ್ಟ್ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೋದು, ಈಗಾಗಲೇ ದೇಶಾದ್ಯಂತದ ಸುದ್ದಿಯಾಗಿದೆ. ಬಿಹಾರ ಇಲೆಕ್ಷನ್ ಇದ್ದು ಎಕ್ಸಿಟ್ ಪೋಲ್ ಅಂದ್ರೆ ಚುನಾವಣೋತ್ತರ ಸಮೀಕ್ಷೆ ಈಗಾಗಲೇ ಪ್ರಕಟಗೊಂಡಿದೆ. ಅದರ ಅದರ ಆ ವಿಷಯ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನುವಂಥ ವಿಚಾರ ದೇಶದ ಮೂಲೆ ಮೂಲೆಗೂ ಚರ್ಚೆಗೆ ಒಂದು ಒಂದು ಇಂಬು ಕೊಟ್ಟಿರುವ ಸಂಗತಿ ಆಗಿದೆ. ಈ ವಿಚಾರದ ಬಗ್ಗೆ ಇವತ್ತಿನ ಲೈವ್ ಅಲ್ಲಿ ಮಾತಾಡೋಣ. ನಮ್ ಜೊತೆಗೆ the Federal ನ ಸ್ಪೆಷಲ್ ಕರೆಸ್ಪಾಂಡೆಂಟ್ ಹಾಗೂ ಪೊಲಿಟಿಕಲ್ ಎಕ್ಸ್ಪರ್ಟ್ ಆಗಿರುವಂತ ವಿಜಯ್ ಜೊನ್ನಳ್ಳಿ ಅವರು ನಮ್ ಜೊತೆಗೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ವಿಜಯ್ ಅವರೇ. ಆ ವಿಜಯ್ ಅವರೇ, ಈಗ ಎಕ್ಸಿಟ್ ಪೋಲ್ ಬಂದಿದೆ, ಆ ತುಂಬಾ ಚರ್ಚೆ ಆಗ್ತಿದೆ, ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರು ಸೋಲ್ತಾರೆ, ಈ ಸಲದ ಫಲಿತಾಂಶ ಅಂದ್ರೆ ಇನ್ನು ಫಲಿತಾಂಶ ಅಲ್ಲ, ಜಸ್ಟ್ ಎಕ್ಸಿಟ್ ಪೋಲ್ ಚುನಾವಣೋತ್ತರ ಸಮೀಕ್ಷೆ, ಅದು ಹೇಗೆ ಇದೆ ಈ ಸದ್ಯಕ್ಕೆ ನಿಮ್ಗೆ ಗೊತ್ತಿರೋದು?
ಸುಖೇಶ್, ಈ ಹಿಂದೆ ನಡೆದೇ ಇರೋದಕ್ಕಿಂತ ಚುನಾವಣೆ, ಬಿಹಾರ ಚುನಾವಣೆಯ ಚರ್ಚೆಗಳು ಮತ್ತು ರಾಜಕೀಯ ವಿಮರ್ಶೆಗಳು, ಆರೋಪ ಪ್ರತ್ಯಾರೋಪಗಳು ಮತ್ತು ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ ಚುನಾವಣೆ ಬೇರೆ ರೀತಿಯಲ್ಲೂ ಕೂಡ ಅದು ಚರ್ಚೆ ಗ್ರಾಸವಾಗಿತ್ತು. ಅದು ನಾನಾ ರೀತಿಯಲ್ಲಿ ಕೂಡ ಅದು ಆ ಏನು ಮೈತ್ರಿಕೂಟ ಸಂಬಂಧಪಟ್ಟಂತೆ ಮಹಾಗಠಬಂಧನ್ ಮತ್ತೊಂದ್ ಕಡೆ ಎನ್ ಡಿ ಎ, ಅದಾದ ನಂತರ ಅವರು ಘೋಷಣೆ ಮಾಡಿದಂತಹ ಏನು ಪ್ರಚಾರ ಸಂದರ್ಭದಲ್ಲಿ ಘೋಷಣೆ ಮಾಡಿದಂತಹ ಭರವಸೆಗಳೇನಿದೆ ಅಲ್ವಾ, ಭರವಸೆಗಳು, ಅದಾದ ನಂತರ ಜಾತಿ ಸಮೀಕರಣ, ಸೀಟ್ ಶೇರಿಂಗು ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿದೆ. ಅದರ ಜೊತೆ ಬಹಳ ಪ್ರಮುಖವಾಗಿ ಇದೇ ಮೊದಲ ಬಾರಿಗೆ ಎಸ್ ಐ ಆರ್ ಅಂದ್ರೆ ತೀವ್ರ ಮತ ಪರಿಷ್ಕರಣೆ ಸಂಬಂಧಪಟ್ಟಂತೆ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಆ ರೀತಿಯ ಚರ್ಚೆಗಳ ನಡುವೆ ಬಿಹಾರದ ವಿಧಾನಸಭಾ ಚುನಾವಣೆಯ ಎರಡು ಹಂತದ ಮತದಾನ ಇವತ್ತು ಪೂರ್ಣಗೊಂಡಿರುವಂತದ್ದು ಇಡೀ ರಾಷ್ಟ್ರದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಫಲಿತಾಂಶ ಏನ್ ಬರುತ್ತೆ ಅನ್ನುವಂಥದ್ದು ಹದಿನಾಲ್ಕನೇ ತಾರೀಕು ಫಲಿತಾಂಶ ಹೊರಬೀಳುತ್ತೆ.
ಎಸ್
ಈಗ ಮತದಾನೋತ್ತರ ಏನು ಸಮೀಕ್ಷೆ ಎಕ್ಸಿಟ್ ಪೋಲ್ಸ್ ಈಗ ಪ್ರಕಟಗೊಂಡಿರುವಂತದ್ದು. ಪ್ರಕಟಗೊಂಡಿರೋ ಪ್ರಕಾರ ಒಟ್ಟು ಐದು ಪ್ರಮುಖವಾಗಿ ಎಕ್ಸಿಟ್ ಪೋಲ್ಸ್ ಬಂದಿರುವಂತದ್ದು ಐದು ಸಂಸ್ಥೆಗಳಿಂದ.
ಹೌದು, ಎಸ್
ಆ ಐದು ಸಂಸ್ಥೆಗಳು ಕೂಡ ಎನ್ ಡಿ ಎಗೆ ಬಹಳ ಸ್ಪಷ್ಟವಾಗಿ ಬಹುಮತವನ್ನು ಕೊಟ್ಟಿರುವಂತದ್ದು. ಅದನ್ನ ನಾವು ಕ್ರಿಸ್ಪಿಯಾಗಿ ಏನು ಒಂದು ಚುಟ್ಕಾಗಿ ಹೇಳೋದಾದ್ರೆ, ಕ್ವಿಕ್ಕಾಗಿ ಹೇಳೋದಾದ್ರೆ ಸುಖೇಶ್ ಅವರೇ, ಒಟ್ಟು ಐದು ಸಮೀಕ್ಷೆಗಳಲ್ಲಿ ಆ ದೈನಿಕ ಭಾಸ್ಕರ್ ಸಮೀಕ್ಷೆ ಏನಿದೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಎಕ್ಸಿಟ್ ಪೋಲ್ ನಲ್ಲಿ ನೂರ ನಲವತ್ತೈದರಿಂದ ನೂರ ಅರವತ್ತು ಸ್ಥಾನ ಎನ್ ಡಿ ಎಗೆ ಕೊಟ್ಟಿರುವಂತದ್ದು, ಮಹಾಗಠಬಂಧನ್ಗೆ ಎಪ್ಪತ್ತೊಂದರಿಂದ ತೊಂಬತ್ತು ಸ್ಥಾನ ಕೊಟ್ಟಿರುವಂತದ್ದು.
ಎಸ್ ಎಸ್
ಅಂದ್ರೆ ಕ್ಲಿಯರ್ ಆಗಿ ಎನ್ ಡಿ ಎಗೆ ಬಹುಮತ. ಒಟ್ಟು ಇನ್ನೂರ ನಲವತ್ತ ಮೂರು ಬಿಹಾರ ವಿಧಾನಸಭಾ ಚುನಾವ ಏನು ಸೀಟ್ಗಳಲ್ಲಿ ನೂರ ಇಪ್ಪತ್ತೆರಡು ಮ್ಯಾಜಿಕ್ ನಂಬರ್, ಅಂದ್ರೆ ಸರ್ಕಾರ ರಚನೆಗೆ ನೂರ ಇಪ್ಪತ್ತೆರಡು ಸ್ಥಾನ ಬೇಕು. ಅದರಲ್ಲಿ ಆ ನೂರ ನಲವತ್ತೈದು ನೂರ ಅರವತ್ತು ಸ್ಥಾನವನ್ನ ಆ ದೈನಿಕ ಭಾಸ್ಕರ್ ಸಮೀಕ್ಷೆ ಕೊಟ್ಟಿರುವಂತದ್ದು. ಅದೇ ರೀತಿ ಮ್ಯಾಟ್ರಿಸ್ ಸಮೀಕ್ಷೆ ಕೊಟ್ಟಿರುವಂತದ್ದು ಎನ್ ಡಿ ಎಗೆ ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಸ್ಥಾನ, ಮಹಾಗಠಬಂಧನ್ಗೆ ಎಪ್ಪತ್ತರಿಂದ ತೊಂಬತ್ತು ಸ್ಥಾನ ಕೊಟ್ಟಿರುವಂತದ್ದು, ಅದರಲ್ಲೂ ಕೂಡ ಎನ್ ಡಿ ಎಗೆ ಬಂದಿರುವಂತದ್ದು. ಮತ್ತೆ ಪೀಪಲ್ ಇನ್ಸೈಟ್ ಸಮೀಕ್ಷೆ ಕೊಟ್ಟಿದೆ, ಅದರಲ್ಲಿ ನೂರ ಮೂವತ್ತ್ ಮೂರರಿಂದ ನೂರ ನಲವತ್ತೆಂಟು ಸ್ಥಾನ ಎನ್ ಡಿ ಎಗೆ, ಎಂಬತ್ತೇಳರಿಂದ ನೂರ ಎರಡು ಸ್ಥಾನ ಏನು ಮಹಾಗಠಬಂಧನ್ ಕೊಟ್ಟಿರುವಂತದ್ದು. ಇದರಲ್ಲಿ ಮೂರಂಕಿ ಕೂಡ ದಾಟಿಲ್ಲ, ಮೂರಂಕಿಯಿಂದ ಎರಡು ಅಂಕಿ ಮಾತ್ರ ಕೊಟ್ಟಿರುವಂತದ್ದು. ಅದೇ ರೀತಿ ಟೈಮ್ಸ್ now ಮತ್ತು ಜಿ ವಿ ಸಿ ಸಮೀಕ್ಷೆಯಲ್ಲಿ ನೂರ ಮೂವತ್ತೈದು ನೂರ ನೂರ ಐವತ್ತು ಸ್ಥಾನ ಕೊಟ್ಟಿದ್ದಾರೆ, ಎಂಬತ್ತೆಂಟರಿಂದ ನೂರು ಸ್ಥಾನ ಕೊಟ್ಟಿದ್ದಾರೆ ಸಮೀಕ್ಷೆಯಲ್ಲಿ.
ಎಸ್
ಅಂದ್ರೆ ಇದರ ಅರ್ಥ ಬಹಳ ಸ್ಪಷ್ಟವಾಗಿ ಎಕ್ಸಿಟ್ ಪೋಲ್ ನಲ್ಲಿ ಎನ್ ಡಿ ಎಗೆ ಬಹುಮತ ಕೊಟ್ಟಿರುವಂತದ್ದು. ಒಂದು ಇಲ್ಲಿ ಅಂಶ ಗಮನಿಸಬೇಕಾಗಿರುವಂತದ್ದು, ಈ ಬಾರಿ ಎನ್ ಡಿ ಎ ಮೈತ್ರಿಕೂಟ ತೆಗೆದುಕೊಂಡಿರುವಂತಹ ಸೀಟು ಹಂಚಿಕೆ ಇವೆಲ್ಲವನ್ನು ಕೂಡ ನೋಡೋದಾದ್ರೆ ಮತ್ತು ಜೊತೆಗೆ ಅವರು ಘೋಷಣೆ ಮಾಡಿದಂತಹ ಭರವಸೆಗಳು ನೋಡೋದಾದ್ರೆ ಒಂದಷ್ಟು ವರ್ಕೌಟ್ ಆಗಿದೆಯಾ ಅನ್ನುವಂತಹ ಚರ್ಚೆಗಳು ಈಗ ಈ ಎಕ್ಸಿಟ್ ಪೋಲ್ ನಲ್ಲಿ ಗೊತ್ತಾಗ್ತಾ ಇರುವಂತದ್ದು ಸುಕೇಶ್.
ಓಕೆ ವಿಜಯ್ ಅವ್ರು, ಈಗ ಎಕ್ಸಿಟ್ ಪೋಲ್ ಈಗ ನೀವು ಹೇಳಿದಿರಿ ಚುನಾವಣೋತ್ತರ ಸಮೀಕ್ಷೆಗಳು ಯಾವ ರೀತಿ ಬಂದಿದೆ. That means N D A one side almost. ಈಗ ಪ- ಸಮೀಕ್ಷೆ ಪ್ರಕಾರ ಬಹುತೇಕ ಅವರು ಗೆಲ್ತಾರೆ.
ಪ್ರಕಾರ ಒಂದು
ಸ- ಅದು ಫಲಿತಾಂಶ ಬಂದಾಗ ಗೆಲ್ಬೇಕು, ಈ ಸಮೀಕ್ಷೆ ಹಾಗಾಗಿ ಗೆಲ್ಬೇಕು, ಗೆದ್ದು ಸರ್ಕಾರ ರಚಿಸ್ತಾರೆ. ಆದ್ರೆ ಈಗ ಚುನಾವಣೆ ವಿಚಾರಕ್ಕೆ ಬಂದಾಗ ಈ ಮಹಾಗಠಬಂಧನ ನಾವು ವಿಚಾರದನ್ನ ತಗೊಳ್ತೀನಿ. ಬಹಳ ಆ, ಬಹಳ ಒಂಥರ ವಿಚಿತ್ರವಾಗಿ ಹೋರಾಟ ಮಾಡಿತ್ತು. ಪ್ರಮುಖವಾಗಿ ವೋಟ್ ಚೋರಿಯನ್ನು ಇಟ್ಕೊಂಡು ಹೋರಾಟ ಮಾಡಿತ್ತು. ಮತ್ತೆ ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ ಆ, ಅಲ್ಲಿ ಕೆಲವು ಈಗ ಇವತ್ತು ಚುನಾವಣೆ ಎರಡನೇ ಹಂತದ್ದು ಇವತ್ತಾಗಿದೆ. ಒಟ್ಟು ಎರಡು ಹಂತದಲ್ಲಿ ಚುನಾವಣೆ ಆಗಿದೆ. ಎರಡನೇ ಹಂತದಲ್ಲಿ ಅರವತ್ತೇಳು ಪರ್ಸೆಂಟ್ ಚುನಾವಣೆ ಆಗಿದೆ. ಅದರಲ್ಲೂ ಮುಸ್ಲಿಂ ಪ್ರಾಬಲ್ಯ ಇರುವಂತ ಯಾವ್ದೆಲ್ಲ ಕ್ಷೇತ್ರಗಳಲ್ಲಿ ಎಪ್ಪತ್ತು ಎಪ್ಪತ್ತೆಲ್ಲ ದಾಟಿದೆ. ಒಂದೊಂದು ಕ್ಷೇತ್ರಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಜಾ- ದಾಟಿದೆ. ಸೊ ಇವರ ಓವರ್ ಆಲ್ ಇದು ಕೂಡ ಅಂದ್ರೆ ಆ, ಚುನಾವಣೆಯ ಆ, ಒಟ್ಟು ಆ, ಪ್ರಮಾಣ ಕೂಡ ಜಾಸ್ತಿ ಆಗಿದೆ. ಸಾಮಾನ್ಯವಾಗಿ ಚುನಾವಣೆ ಒಟ್ಟು ಬ- ಬಿಹಾರದಲ್ಲಿ ಒಂದು ಕ- ಇದಿದೆ, ಮಾತಿದೆ, ಅಲ್ಲಿ ಒಟ್ಟು ಆ, ಮತದಾನ ಪ್ರಮಾಣ ಜಾಸ್ತಿ ಆಯ್ತು ಅಂದ್ರೆ ಆರ್ ಜೆ ಡಿ ಗೆಲ್ಲುತ್ತೆ ಅಂತ ಒಂದು ಮಾತಿದೆ, ಆ, ಆ, ಅನ್ನೊಂದು ಒಂದು ಇರುತ್ತೆ.
ಆಂಟಿ ಇನ್ಕಂಬೆನ್ಸಿ ಬರುತ್ತೆ ಅನ್ನೋ.
ಯಾಕೆ ಆಗ್ಲಿಲ್ಲ ಮತ್ತು ಏನು ಈ ತರದ ಈ ತರದ ಚುನಾವಣೆಯಲ್ಲಿ ಏನು ವಿಶೇಷ ಅನ್ಸುತ್ತೆ? ಈಗ ಸಮೀಕ್ಷೆ ನೋಡಿದ್ರೆ ಎನ್ ಡಿ ಎಗೆ ಮತ್ತೆ ಬರುತ್ತೆ ಅಂದ್ರೆ ಅದು ರಿಪೀಟೆಡ್ ಎರಡನೇ ಬಾರಿಗೆ ಅಧಿಕಾರ ಬರುತ್ತೆ ಅಂತ ಅನ್ಸಿದ್ರೆ ಯಾಕೆ ಈ ತರದ ಒಂದು ಟ್ರೆಂಡ್ ಹೋಗ್ತಾ ಇದೆ ವಿಜಯ್?
ಸುಕೇಶ್, ಸಾಮಾನ್ಯವಾಗಿ ಈ ಮತದಾನ ಸಂದರ್ಭದಲ್ಲಿ ಮತದಾನ ಪ್ರಮಾಣ, ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಜಾಸ್ತಿ ಆದಂತ ಸಂದರ್ಭದಲ್ಲಿ ಒಂದು ರಾಜಕೀಯವಾಗಿ ಅನಾಲಿಸಿಸ್ ಮತ್ತೆ ಈ ಹಿಂದಿಂದ ಕೂಡ ಆ ರೀತಿ ಚರ್ಚೆಗಳು ಇರುವಂತದ್ದು, ಆಡಳಿತ ವಿರೋಧಿ ಅಲೆ ಜಾಸ್ತಿ ಆದಂತಹ ಸಂದರ್ಭದಲ್ಲಿ ಮತ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಮ್. ಹೌದು
ಅಂದ್ರೆ ನಿಮ್ಗೆ ಆ ವ್ಯಕ್ತಿ ಇಷ್ಟ ಇಲ್ಲ, ಆಡಳಿತ ವಿರೋಧಿ ಅಲೆ ಇದೆ, ಆ ಹಿನ್ನೆಲೆಯಲ್ಲಿ ಮನೇಲಿ ಇರೋರು ಕೂಡ ಬಂದು ಹೊರಗಡೆ ಬಂದು ಓಟ್ ಹಾಕ್ತಾರೆ, ಮತ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ಸಂದರ್ಭದಲ್ಲಿ ಆಡಳಿತ ಯಾರು ನಡೆಸ್ತಾ ಇರ್ತಾರೆ ಅವ್ರು ಸೋಲ್ತಾರೆ ಅನ್ನುವಂಥದ್ದು.
ಹೌದು
ಆದ್ರೆ ಹಿಂದಿನ ಒಂದಷ್ಟು ಉದಾಹರಣೆಗಳು ನೋಡೋದು, ಈ ಮಹಾರಾಷ್ಟ್ರ ಸಂಬಂಧ ಸಂಬಂಧಪಟ್ಟಂತೆ ಚುನಾವಣೆ ಆದ ಸಂದರ್ಭದಲ್ಲಿ ಇವೆಲ್ಲ ಹರಿಯಾಣ ಇವೆಲ್ಲವೂ ಕೂಡ ನೋಡೋದಾದ್ರೆ ಆ ರೀತಿ ಆಗಿಲ್ಲ.
ಹರಿಯಾಣ.
ಜೊತೆಗೆ ಈಗ ಇರುವಂತದ್ದು ನೀವ್ ಹೇಳಿದ್ರಲ್ಲಿ ಆ ಏನು ಮತ ಪ್ರಮಾಣ ಜಾಸ್ತಿ ಆಗಿರುವಂತದ್ದು ಅಂದ್ರೆ ಕಳೆದ ವಿಧಾನಸಭಾ ಅಂದ್ರೆ ಮೊದಲ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಐವತ್ತೇಳು ಪಾಯಿಂಟ್ ಎರಡು ಮೊದಲ ಫೇಸ್ ನಲ್ಲಿ ಆಗಿತ್ತು.
ಹೌದು
ಮೊದಲ ಫೇಸ್ ನಲ್ಲಿ ಈಗ ಅರವತ್ತೈದು ಪರ್ಸೆಂಟ್ ಆಗಿರುವಂತದ್ದು. ಎರಡನೇ ಫೇಸ್ ನಲ್ಲಿ ಸುಮಾರು ಅರವತ್ತೇಳು ಪರ್ಸೆಂಟ್ ಆಗಿರುವಂತದ್ದು. ಕಳೆದ ವಿಧಾನಸಭಾ ಚುನಾವಣೆಗೆ ಸುಮಾರು ಒಂದು ಒಂಬತ್ತರಿಂದ ಹತ್ತು ಪರ್ಸೆಂಟ್ ವೋಟ್ ಪ್ರಮಾಣ ಜಾಸ್ತಿ ಆಗಿರುವಂತದ್ದು.
ಹೌದು ಹೌದು
ಅದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರ್ತದ್ದು. ಮತ್ತು ಜೊತೆಗೆ ಇಲ್ಲಿ ಒಂದು ಸೂಕ್ಷ್ಮ ವಿಚಾರ ಅಂತಂದ್ರೆ, ಬಹಳ ಪ್ರಮುಖವಾದ ವಿಚಾರ ಅಂತಂದ್ರೆ ಸುಕೇಶ್, ಮೊದಲ ಹಂತದಲ್ಲಿ ಅಂದ್ರೆ ಮೊದಲ ಹಂತದ ಚುನಾವಣೆಯಲ್ಲಿ ಅರವತ್ತ ಒಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕು ಮಹಿಳೆಯರು ವೋಟ್ ಹಾಕಿರುವಂತದ್ದು, ಪುರುಷರ ಪ್ರಮಾಣ ಅರವತ್ತೊಂದು ಪಾಯಿಂಟ್ ಐದು, ಸುಮಾರು ಎಂಟು ಪರ್ಸೆಂಟ್ ಮಹಿಳೆಯರು ಜಾಸ್ತಿ ವೋಟ್ ಹಾಕಿರುವಂತದ್ದು.
ಹ್ಮ್ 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 ವರ್ಷ ಹೌದು
ಇದನ್ನ ನೀವು ಆಂಟಿ ಇನ್ಕಂಬೆನ್ಸಿ ಅಂತ ನಾವು ಒಂದು ಕಡೆ ಕರೆಯೋದಾದ್ರೆ, ಆ ಮತ ಪ್ರಮಾಣ ಹೆಚ್ಚಿಗೆ ಆದಂತ ಸಂದರ್ಭದಲ್ಲಿ ಆಡಳಿತ ವಿರೋಧಿ ಅಲೆ ಶುರುವಾಗುತ್ತಾ ಅನ್ನೋದಾದ್ರೆ, ಈ ವಿಚಾರದಲ್ಲಿ ನನ್ಗೆ ಅದು ಒಂದು ಒಂದಷ್ಟು ಅನುಮಾನ ಬರುತ್ತೆ, ಆ ರೀತಿ ಆಗ್ಲಿಕ್ಕಿಲ್ಲ ಅಂತ. ಯಾಕಂದ್ರೆ ಆ ಈಗಿನ ಮತ ಪ್ರಮಾಣಗಳನ್ನು ನೋಡೋದಾದ್ರೆ ಬೇರೆ ಬೇರೆ ರೀತಿಯ ಕಾರಣ ಕೂಡ ಮತಗಳು ಪ್ರಮಾಣ ಜಾಸ್ತಿ ಆಗಿರುವಂತದ್ದು.
ಹೌದು ಹೌದು ಹೌದು
ಇಲ್ಲಿ ಇಲ್ಲಿ ಆ ಸುಮಾರು ಒಂದು ಕೋಟಿ ನಲವತ್ತು ಸಾವಿರ ಮಹಿಳಾ ಮತದಾರರಿಗೆ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಆ ಏನು ಎನ್ ಡಿ ಎ ಕೂಟ ಅಂದ್ರೆ ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ
ಹ್ಮ್ ಹ್ಮ್ ಹ್ಮ್
ಆ ನಿತೀಶ್ ಕುಮಾರ್ ಅವರು ಪ್ರತಿ ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಗಳನ್ನ ಹಾಕಿದ್ರು.
ಎಸ್
ಸಿಎಂ ಮಹಿಳಾ ರೋಜ್ಗಾರ್ ಯೋಜನೆಯಲ್ಲಿ ಹತ್ತು ಸಾವಿರ ಪ್ರತಿ ಮಹಿಳಾ ಕುಟುಂಬದಕ್ಕೆ ಸ್ವಾವಲಂಬಿ ಜೀವನ ನಡೆಸೋಕ್ಕೋಸ್ಕರ ಹಾಕಿದ್ರು.
ಹ್ಮ್
ಅದರ ಎಫೆಕ್ಟ್ ಏನಾದ್ರು ಕೂಡ ಈ ಮತದಾನ ಪ್ರಮಾಣದಲ್ಲಿ ಆಗಿದೆಯಾ ಅನ್ನುವಂಥದ್ದು. ಒಂದು ವೇಳೆ ಒಂದು ವೇಳೆ ಆ ರೀತಿ ಏನಾದ್ರು ಕೂಡ ಅದು ಹತ್ತು ಸಾವಿರ ವರ್ಕೌಟ್ ಆಗಿದ್ರೆ ಖಂಡಿತವಾಗ್ಲೂ ಕೂಡ ಎನ್ ಡಿ ಎಗೆ ಅದು ದೊಡ್ಡ ವರದಾನ ಆಗುತ್ತೆ.
ಹ್ಮ್ ಹ್ಮ್
ಒಂದು ಈಗ ಗಮನಿಸಬೇಕಾಗಿರುವಂತದ್ದು, ಎಕ್ಸಿಟ್ ಪೋಲ್ಸ್ ಎಲ್ಲವೂ ಕೂಡ ಸರಿಯಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ, ಅದೇ ಅಂತಿಮ ಅನ್ನೋದಲ್ಲ, ಈಗಿನ ಪ್ರಕಾರ ಆ ರೀತಿ ಇರುವಂತದ್ದು.
ಅಲ್ಲ, ಕರೆಕ್ಟ್. ಹೌದು
ಆದ್ರೆ ಈ ವೋಟಿಂಗ್ ಪ್ರಮಾಣವನ್ನು ನೋಡೋದಾದ್ರೆ ಆ ಮಹಿಳೆಯ ಪ್ರಮಾಣ, ಮತದಾನ ಪ್ರಮಾಣ ಜಾಸ್ತಿ ಆಗಿರುವಂತದ್ದು, ಅದು ಎನ್ ಡಿ ಎ ಎಲ್ಲೋ ಒಂದ್ ಕಡೆ ಕೈ ಹಿಡಿದಿದೆ. ಅದಕ್ಕೆ ಕಾರಣ ಸಿಎಂ ಮಹಿಳಾ ರೋಜ್ಗಾರ್ ಯೋಜನೆ ಮತದಾನ ಅಂದ್ರೆ ಚುನಾವಣೆ ಘೋಷಣೆ ಆಗುವುದಕ್ಕಿಂತ ನಾಲ್ಕೈದು ದಿವಸಗಳ ಮುಂಚೆ ಖುದ್ದು ನರೇಂದ್ರ ಮೋದಿ ಅವರು ಬಿಹಾರದಲ್ಲಿ ಈ ಯೋಜನೆ ಚಾಲನೆ ಕೊಟ್ಟರು.
ಹ್ಮ್
ಒಂದು ವಿಧಾನ ಒಂದು ಒಬ್ಬ ಒಂದು ಕುಟುಂಬಕ್ಕೆ ಹತ್ತು ಸಾವಿರ ಬಂದಿದೆ ಅಂತ ಅನ್ನೋದಾದ್ರೆ ಅದರ ಪರಿಣಾಮ ಕೆಲವು ಕಡೆ ಅದು ಮತದಾರರ ಮೇಲೆ ಪರಿಣಾಮ ಬೀರಿದೆ.
ಹೌದು
ಅದು ಮಹಿಳಾ ಮತದಾರರು ಏನೋ ಒಂದ್ ಕಡೆ ಎನ್ ಡಿ ಎ ವಾಲಿದ್ದಾರ ಈ ಎಕ್ಸಿಟ್ ಪೋಲ್ಸ್ ಅನ್ನು ನೋಡೋದಾದ್ರೆ, ಮತ್ತು ಮತದಾನ ಪ್ರಮಾಣ ಪುರುಷರಿಗಿಂತ ಮಹಿಳೆಯರ ಮತ ಪ್ರಮಾಣ ಜಾಸ್ತಿ ಆಗಿರುತ್ತದೆ. ಇದು ಒಂದಷ್ಟು ಕಾರಣ ಆಗಿರ್ಬೋದು ಅನ್ನುವಂತ ಒಂದು ಅನಲೈಸ್ ಮಾಡ್ಬೋದು ಸುಖೇಶ್.
ಈಗ ನಾನು ಮತ್ತೆ ಇಲೆಕ್ಷನ್ ಮತ್ತು ಪ್ರಚಾರ ವಿಚಾರಕ್ಕೆ ಬರ್ತೀನಿ. ವಿಚಾರ ನಿಮ್ಗೆ ಮೂಲ ಪ್ರಶ್ನೆ ಏನಂದ್ರೆ, ಈಗ ನೀವು ಬ್ರಿಟಿಷ್ ಬಗ್ಗೆ ಒಂದು ಒಂದಂಶ ಹೇಳಿದ್ರಿ, ಅದೇ ರೋಜ್ಗಾರ್, ಮಹಿಳಾ ರೋಜ್ಗಾರ್. ಈ ಸಲದ ಇಲೆಕ್ಷನ್ ಅಲ್ಲಿ ನಾವು ಪ್ರಮುಖವಾಗಿ ಗಮನಿಸಿದ್ದು, ಇದಕ್ಕೆ ಇದರಲ್ಲಿ ಯಾರು ಈ ಮಹಾಗಠಬಂಧನ್ ಕೂಡ ಹಿಂದೆ ಬಿದ್ದಿರ್ಲಿಲ್ಲ ಭರವಸೆಗಳಲ್ಲಿ. ಹೇಗಿತ್ತು ಒಟ್ಟು ಈ ಸಲ ಪ್ರೀಬೀಸ್ನ ಕೊಡುಗೆಗಳು ಹೇಗಿತ್ತು ವಿಜಯ್ ಅಂತ ಹೇಳಿ?
ಸುಖೇಶ್ ಅವರೇ, ಈಗ ಬಿಹಾರ ವಿಧಾನಸಭಾ ಚುನಾವಣೆ ಘೋಷಣೆ ಆದ ನಂತರ ಮೊದಲು ಏನು ಚುನಾವಣಾ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿದ್ದು ಮಹಾಗಠಬಂಧನ್.
ಹೌದು,
ಅದು ಸೀಟ್ ಶೇರು ಹಂಚಿಕೆ ಸಾಕಷ್ಟು ಹಗ್ಗ ಜಗ್ಗಾಟ ಆಯ್ತು ದೊಡ್ಡ ಮಟ್ಟದಲ್ಲಿ.
ಒದ್ದಾಟ ಆಯ್ತು. ಹೌದು
ಒಂದು ರೀತಿಯಲ್ಲಿ ಅದು ಕೆಲವು ಕಡೆ ಮತ್ತೆ ಅದು ಕಾಂಗ್ರೆಸ್ ಅವ್ರ ಜೊತೆ ಹೋಗುತ್ತೋ ಇಲ್ವೋ ಸೀಟು, ಆ ಅಷ್ಟರ ಮಟ್ಟಿಗೆ ಅದು ಸೀಟ್ ಶೇರಿಂಗ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಸರ್ಕಸ್ ಮಾಡ್ತು. ಅಂತಿಮವಾಗಿ ಸೀಟ್ ಶೇರಿಂಗ್ ಆಯ್ತು. ಅದ ಅದಾದ ನಂತರ ಚುನಾವಣಾ ಪ್ರಣಾಳಿಕೆ ಮೊದಲು ಅನೌನ್ಸ್ ಮಾಡಿದ್ದು ಮಹಾಗಠಬಂಧನ್.
ಹೌದು
ಎನ್ ಡಿ ಎಗೆ ಹೋಲಿಸಿದ್ರೆ ಅಥವಾ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಫ್ರೀ ಬೀಸು ಅಥವಾ ಚುನಾವಣೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ಯಲ್ಲ, ಅದು ದೊಡ್ಡ ಮಟ್ಟದಲ್ಲಿ ಮಹಾಗಠಬಂಧನ್ ತೇಜಸ್ವಿ ಯಾದವ್ ದೊಡ್ಡ ಮಟ್ಟದಲ್ಲಿ ಘೋಷಣೆ ಮಾಡಿದ್ರು.
ಹೌದು.
ಅದು ಬಹಳ ಪ್ರಮುಖವಾಗಿ ಪ್ರತಿ ಒಂದು ಕುಟುಂಬಕ್ಕೂ ಕೂಡ ಸರ್ಕಾರಿ ಉದ್ಯೋಗ ಅಂತ, ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಸಾಧ್ಯತೆ ಇಲ್ವೇ ಅನ್ನುವಂಥದ್ದು ನಂತರ. ಆದ್ರೆ ದೊಡ್ಡ ಮಟ್ಟದ ಚುನಾವಣೆ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ರು. ಮತ್ತು ಜೊತೆಗೆ ಬಿಹಾರ್ ಕಾ ತೇಜಸ್ವಿ ಪ್ರಾಣ್ ಅಂದ್ರೆ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವರು ನಿಮ್ಮ ಪ್ರಾಣ ಅನ್ನುವ ರೀತಿಯಲ್ಲಿ ಅದೇ ಸ್ಲೋಗನ್ ಬಿಹಾರ್ ಕಾ ತೇಜಸ್ವಿ ಪ್ರಾಣ ಅನ್ನುವಂತ ಸ್ಲೋಗನ್ ಅಡಿಯಲ್ಲಿ ಈ ಫ್ರೀ ಬೀಸ್ ಅನ್ನು ಪ್ರಮುಖವಾಗಿ ಒಂದು ಹತ್ತು ಯೋಜನೆ ಘೋಷಣೆ ಮಾಡಿದ್ರು. ಅದರಲ್ಲಿ ಪ್ರತಿ ಒಂದು ಕುಟುಂಬಕ್ಕೂ ಒಂದು ಗೌರ್ಮೆಂಟ್ ಉದ್ಯೋಗ, ಮತ್ತೆ ಗುತ್ತಿಗೆ ಏನು ಗುತ್ತಿಗೆದಾರರು ಇದ್ದಾರೆ, ನೌಕರರು ಇದ್ದಾರೆ, ಅವ್ನು ಕಾಯಂ ಮಾಡುವಂಥದ್ದು, ರೈತರ ಸಾಲ ಮನ್ನಾ ಮಾಡುವ ಸಂಬಂಧಪಟ್ಟಂತೆ, ಉಚಿತ ವಿದ್ಯುತ್ ಸಂಬಂಧಪಟ್ಟಂತೆ ಕೊಡುವಂಥದ್ದು, ಈ ರೀತಿ ದೊಡ್ಡ ಮಟ್ಟದಲ್ಲಿ ರೆಫರೆನ್ಸ್ ತಗೊಂಡು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ನಾವು ಕೂಡ ಹೋಗಿರುವಂತದ್ದು.
ನಾವು ಕರ್ನಾಟಕದ ರೆಫರೆನ್ಸ್ ತಗೋಬಹುದು, ಗ್ಯಾರಂಟಿ ಮುಂದೆ. ಹೌದು ಹೌದು.
ಸೊ ಈ ರೀತಿ ದೊಡ್ಡ ಮಟ್ಟದ ಯೋಜನೆ ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದ್ರು. ಮತ್ತೆ ಎನ್ ಡಿ ಎ ನೋಡೋದಾದ್ರೆ, ಒಂದು ನಾವು ಸೂಕ್ಷ್ಮವಾಗಿ ಅನಲೈಸ್ ಮಾಡೋದಾದ್ರೆ, ಇವರು ಕೂಡ ಫ್ರೀ ಬಿಸಿ ಯೋಜನೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಉಚಿತ ವಿದ್ಯುತ್ ಯೋಜನೆ ಘೋಷಣೆ ಮಾಡಿದ್ದಾರೆ. ಆದ್ರೆ ಒಂದ್ ರೀತಿಯಲ್ಲಿ ಈ ಡೆವಲಪ್ಮೆಂಟ್ ಸಂಬಂಧಪಟ್ಟಂತೆ ಏನು ಅಭಿವೃದ್ಧಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಗಮನ ಕೊಟ್ಟಿರುವಂತದ್ದು. ಆ ಏನು ಗಠಬಂಧನ್ ಪ್ರಣಾಳಿಕೆಗೂ ಇವ್ರ ಪ್ರಣಾಳಿಕೆಗೂ ಒಂದಷ್ಟು ಯೋಜನೆ ಮಾಡಿದ್ರೆ ಒಂದು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿರುವಂತದ್ದು ಎನ್ ಡಿ ಎ ಸಂಬಂಧಪಟ್ಟಂತೆ.
ಹ್ಮ್ ಹೌದು.
ಜೊತೆಲಿ ಮಹಿಳಾ ಉದ್ಯೋಗ ಸ್ವಾವಲಂಬಿಗೆ ಸಂಬಂಧಪಟ್ಟಂತೆ ಹೆಚ್ಚು ಒತ್ತು ಕೊಟ್ಟಿರೋದು, ಮತ್ತೆ ನಾಲ್ಕು ಏರ್ಪೋರ್ಟ್ಗಳನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿರುವಂತದ್ದು, ಮತ್ತು ಪ್ರತಿ ಮಹಿಳೆಗೆ ಎರಡು ಲಕ್ಷ ಉದ್ಯೋಗ ನಿರ್ಮಾಣ ಸಂಬಂಧಪಟ್ಟಂತೆ ಆರ್ಥಿಕ ನೆರವು ಅಂತ ಕೊಟ್ಟಿರುವಂತದ್ದು. ಸೊ ನಾಲ್ಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಜೊತೆಗೆ ಆ ಎಲ್ಲೆಲ್ಲಿ ಉದ್ಯೋಗಗಳು ನಿರ್ಮಾಣ ಮಾಡುತ್ತೋ ಅಲ್ಲಿ ಕೈಗಾರಿಕೆಗಳನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿರುವಂತದ್ದು.
ಹ್ಮ್
ಈ ನಿಟ್ಟಿನಲ್ಲಿ ಒಂದಷ್ಟು ಒಂದಷ್ಟು ಅಭಿವೃದ್ಧಿ ಕಡೆ ಇವರು ಕೂಡ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕಡೆ ಹೆಚ್ಚು ಒತ್ತನ್ನು ಕೊಟ್ಟಿರುವಂತದ್ದು.
ಕರೆಕ್ಟ್.
ಆದ್ರೆ ಮಹಾಗಠಬಂಧನ್ ಈ ದೊಡ್ಡ ಮಟ್ಟದಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರುವಂತದ್ದು, ಇದು ಮತದಾರರ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿದೆ ಅನ್ನೋದು ನೋಡ್ಬೇಕು. ಆದ್ರೆ ಒಂದು ಬಹಳ ಸ್ಪಷ್ಟ, ಒಂದು ನಾನು ಹೇಳಿದ ರೀತಿಯಲ್ಲಿ ಇವರು ಯಾವಾಗ ಈ ಚುನಾವಣೆಗಿಂತ ನಾಲ್ಕು ದಿನ ಐದು ದಿನ ಮುಂಚೆ ಹತ್ತು ಸಾವಿರ ಹಾಕಿದ್ರಲ್ವಾ, ಅದು ದೊಡ್ಡ ಮಟ್ಟದ ಪರಿಣಾಮ ಬೀರಿದೆ ಅಂತ ಹೇಳ್ಬೋದು.
ಓಕೆ, ವಿಜಯ್ ಅವರೇ, ಸುಮ್ಮನೆ ಒಂದು ವಿಶ್ಲೇಷಣೆ ಮಾಡೋದಂದ್ರೆ, ಬಿಹಾರ ಚುನಾವಣೆ ಸಾಮಾನ್ಯವಾಗಿ ಪ್ರತಿ ಚುನಾವಣೆಯಲ್ಲೂ ನಮ್ದು ರಾಜ್ಯ ವಿಚಾರಕ್ಕೆ ಬಂದಾಗ ಮಹಿಳೆಯರ ಸ್ವಲ್ಪ ಅಲ್ಲಿ ಅವರೇ ಡಿಸೈಡರ್ ಅಂತ ಲೆಕ್ಕ. ಚುನಾವಣೆ ನಡೆಯುವ ಮೊದಲು ಇದು ಚರ್ಚೆಗೆ ಬಂದಿತ್ತು. ಹಾಗಾಗಿ ನೀವು ಹೇಳಿದ ಇದಿದೆಯಲ್ಲ ರೋಜ್ಗಾರ್ ಯೋಜನೆ, ಅದು ಬಹಳ ವರ್ಕ್ ಆಗಿರುವಂತದ್ದು. ಈಗ ನಾನು ಪ್ರಚಾರದ ವಿಚಾರ, ಇದು ಇದು ಪ್ರಚಾರದ ಭಾಗನೇ, ಯಾವುದು ಉಚಿತ ಯೋಜನೆ ಕೂಡ. ಆದ್ರೆ ಪ್ರಚಾರದ ಸ್ಪೆಸಿಫಿಕ್ ಆಗಿ ಬೇರೆ ಜನವನ್ನ ಮುಟ್ಟುವ ಕೆಲಸ ಪ್ರೀತಿಸಿ ಬಿಟ್ಟು ಹೇಳದಿದ್ರೆ ಈ ಸಲ ಪ್ರಚಾರ ಹೇಗೆ ನಡೀತು? ಯಾಕಂದ್ರೆ ರಾಹುಲ್ ಗಾಂಧಿ ಓಟು ಚೋರಿ ಮತ್ತೆ ಬೇರೆ ಬೇರೆ ವಿಚಾರಗಳು ಇಟ್ಕೊಂಡು ಹೋದ್ರು. ಅವರು ಆರ್ ಜೆ ಡಿ ಅವರು ಇದು ಲಾಲು ಫ್ಯಾಮಿಲಿ ಒಂಥರ ಬೇರೆ ರೀತಿಯಲ್ಲಿ ಹೋಯ್ತು. ಇಲ್ಲಿ ನಿತೀಶ್ ಕುಮಾರ್ ಯಾರು ಈಗ ಹಾಲಿ ಮುಖ್ಯಮಂತ್ರಿ, ಈಗ ಏನು ಅಧಿಕಾರ ಈಗ ಹಂಗಾಮಿ ಮುಖ್ಯಮಂತ್ರಿ ಆಗಿ ಯಾರು ಇದ್ದಾರೋ ಅವರು ಒಂದು ರೀತಿಯಲ್ಲಿ ಹೋದ್ರು. ಆದ್ರೆ ಈ ಸಲ ಅದನ್ನ ಲೀಡ್ ತಗೊಂಡಿದ್ದು ಯಾರು ಅಂತ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಬಿಜೆಪಿ ಮಾತ್ರ ಬಹಳ ಅಂದ್ರೆ ಬಹಳ ಅಗ್ರೆಸಿವ್ ಆಗಿ ಬಹಳ ಆಕ್ರಮಣಶೀಲತೆಯಿಂದ ಈ ಸಲ ಮಾಡಿದೆ.
ಹೌದು,
ಮೋಸ್ಟ್ಲಿ ಅದರ ಪರಿಣಾಮ ಇಲ್ಲಿ ಕಾಣ್ತಿದೆ ಅಂತ ನಾವು ಅನ್ಕೋಬಹುದು. ಯಾಕಂದ್ರೆ ಈ ಸಮೀಕ್ಷೆಯಲ್ಲಿ ಹೇಗಿತ್ತು ಒಟ್ಟು ಪ್ರಚಾರದ ಒಂದು ನೋಟ ನೋಡೋದಿದ್ರೆ
ಖಂಡಿತವಾಗ್ಲೂ ಸುಖೇಶ್, ಈ ಬಾರಿ ಮಹಾಗಠಬಂಧನಕ್ಕೆ ತೇಜಸ್ವಿ ಯಾದವ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ, ಮತ್ತೆ ಅವರು ಬೇರೆ ಕೂಡ ಆಯ್ಕೆ ನೀಡಿಲ್ಲ ಅಂತ.
ಘೋಷಿಸಿದ. ಹೌದು.
ಮತ್ತೆ ಇನ್ನೊಂದು ಯಾಕೆ ಅವ್ರು ಘೋಷಣೆ ಮಾಡ್ಲೇಬೇಕಾಯ್ತು ಅಂತಂದ್ರೆ, ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮತ್ತು ಮಹಾಗಠಬಂಧನ್ಗೆ ವೋಟ್ ಶೇರ್ ಪ್ರಮಾಣದಲ್ಲಿ ಪಾಯಿಂಟ್ ಒನ್, ನಿಮ್ಗೆ ಒಂದು ಅಲ್ಲ ಪಾಯಿಂಟ್ ಒನ್ ಇರುವಂತದ್ದು ಪರ್ಸೆಂಟೇಜ್.
ಹ್ಮ್ ಹ್ಮ್
ಅಂದ್ರೆ ಎರಡು ಕೂಡ ಈಕ್ವಲ್ ಆಗಿ ಮತಗಳನ್ನು ತೆಗೆದುಕೊಂಡಿರುವಂತದ್ದು. ನಿಮ್ಗೆ ಬಿಜೆಪಿ ಹತ್ತೊಂಬತ್ತು ಪಾಯಿಂಟ್ ಐದು ಮತ ಮತಗಳಿಕೆ ಪ್ರಮಾಣದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ತೆಗೆದುಕೊಂಡಿತ್ತು.
ಹೌದು.
ಜೆಡಿಯು ಶೇಕಡ ಹದಿನೈದು ಪಾಯಿಂಟ್ ನಾಲ್ಕನ್ನು ತೆಗೆದುಕೊಂಡಿತ್ತು.
ಹ್ಮ್
ಆರ್ ಜೆ ಡಿ ಇಪ್ಪತ್ತ್ ಮೂರು ಪಾಯಿಂಟ್ ಒಂದು ಮತ್ತು ಕಾಂಗ್ರೆಸ್ ಒಂಬತ್ತು ಪಾಯಿಂಟ್ ಐದು.
ಹ್ಮ್
ಅಂದ್ರೆ ಒಟ್ಟು ನಿಮ್ಗೆ ಎನ್ ಡಿ ಎ ಮೂವತ್ತೇಳು ಪಾಯಿಂಟ್ ಮೂರು ಪರ್ಸೆಂಟೇಜ್ ಶೇಕಡವಾರು ಮತಗಳಿಕೆಯಲ್ಲಿ, ಮಹಾಗಠಬಂಧನ ಮೂವತ್ತೇಳು ಮೂವತ್ತ ಏಳು ಪಾಯಿಂಟ್ ಎರಡು ಮೂವತ್ತೇಳು ಪಾಯಿಂಟ್ ಎರಡು ಮಹಾಗಠಬಂಧನ ಎನ್ ಡಿ ಎ ಮೂವತ್ತೇಳು ಪಾಯಿಂಟ್ ಮೂರು, ಅಂದ್ರೆ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಇರುವಂತದ್ದು ಈಕ್ವಲ್ ಆಗಿ ತೆಗೆದುಕೊಂಡಿತ್ತು.
ಹ್ಮ್ ಕರೆಕ್ಟ್. ಹೌದು ಹೌದು
ಸೊ ಅದು ಎಲ್ಲೋ ಕಡೆ ಲಾಸ್ಟ್ ವಿಧಾನಸಭಾ ಚುನಾವಣೆಯಲ್ಲಿ ಆರ್ ಜೆ ಡಿ ಅಥವಾ ಮಹಾಗಠಬಂಧನ್ ಬಂದೇ ಬಿಡ್ತು ಅನ್ನುವಂಥದ್ದು. ಮತ್ತೆ ನಿತೀಶ್ ಕುಮಾರ್ ಇಲ್ಲಿಂದ ಆ ಪಕ್ಷಕ್ಕೆ ಆಗುವಂಥದ್ದು, ಅಲ್ಲಿಂದ ಈ ಪಕ್ಷಕ್ಕೆ ಆಗುವಂಥದ್ದು.
ಹೌದು ಹೌದು
ಒಂದು ರೀತಿಯಲ್ಲಿ ಈ ರಾಜಕಾರಣದಲ್ಲಿ ಒಂದು ಮಾತಿದೆ ನಿತೀಶ್ ಕುಮಾರ್ ಸಂಬಂಧಪಟ್ಟಂತೆ, ಇಡೀ ಇದರಲ್ಲಿ ಅವಕಾಶವಾದಿ ಯಾರಾದ್ರೂ ಕೂಡ ಒಬ್ಬ ರಾಜಕಾರಣಿ ಇದ್ರೆ ಅದು ನಿತೀಶ್ ಕುಮಾರ್ ಎಂಬುದು ಸಿಎಂ ಸ್ಥಾನ ಸಂಬಂಧಪಟ್ಟಂತೆ.
ಹೌದು ಮೊದಲ ಸ್ಥಾನ ಅಂತ.
ಮತ್ತೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಾಲ್ಕು ಬಾರಿ ಇಪ್ಪತ್ತು ವರ್ಷಗಳಿಂದ ನಿತೀಶ್ ಕುಮಾರ್ ಅವರು ಸಿಎಂ ಆಗಿರುವಂತದ್ದು.
ಹೌದು ಹೌದು
ಜೊತೆಗೆ ಒಂದು ಏನಂತಂದ್ರೆ ಎಲ್ಲೂ ಕೂಡ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ, ಎಪ್ಪತ್ತು ವರ್ಷ ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ.
ಹೌದು ಕರೆಕ್ಟ್.
ಸೊ ಅವರು ಎಂ ಎಲ್ ಸಿ ಆಗಿ ಕೂಡ ಬರುವಂತದ್ದು ಅಂತದ್ದು.
ಸಿಎಂ ಆಗ್ತಾನೆ ಇರ್ತಾರೆ. ಹೌದು
ಜೊತೆಗೆ ಅವ್ರದ್ದು ಒಂದು ಏನಂತಂದ್ರೆ ಕುಟುಂಬ ರಾಜಕಾರಣ ಅಥವಾ ಭ್ರಷ್ಟಾಚಾರ ಈ ತರದ್ದು ಅವರಲ್ಲಿ ಇಲ್ಲ, ಅದು ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗಿರುವಂತದ್ದು.
ಅಡ್ವಾಂಟೇಜ್. ಹೌದು
ಮತ್ತು ಈ ಸಾರಿ ವಿಧಾನಸಭಾ ಚುನಾವಣೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯುಗಿಂತ ಬಿಜೆಪಿನೂ ಕೂಡ ಅತಿ ಹೆಚ್ಚು ಸೀಟುಗಳನ್ನು ತೆಗೆದುಕೊಂಡಿರ್ತದೆ.
ಹೌದು
ಲಾಸ್ಟ್ ವಿಧಾನಸಭಾ ಚುನಾವಣೆ ನಾವು ಕ್ವಿಕ್ ಆಗಿ ನೋಡೋದಾದ್ರೆ ಬಿಜೆಪಿ ಕಳೆದ ಬಾರಿ ನೂರ ಹತ್ತು ಸ್ಥಾನಗಳು ಸ್ಪರ್ಧೆ ಮಾಡಿತ್ತು, ಎಪ್ಪತ್ನಾಲ್ಕು ಸ್ಥಾನಗಳು ಗೆದ್ದಿತ್ತು.
ಗೆದ್ದಿದೆ.
ಜೆಡಿಯು ನೂರ ಹದಿನೈದು ಸ್ಥಾನಗಳು ಸ್ಪರ್ಧೆ ಮಾಡಿತ್ತು, ನಲವತ್ಮೂರು ಪರ್ಸೆಂಟ್ ನಲವತ್ಮೂರು ಕ್ಷೇತ್ರಗಳು ಗೆದ್ದಿತ್ತು.
ಸೀಟ್
ಈ ಹಿನ್ನೆಲೆಯಲ್ಲಿ ಅತಿ ಹೆಚ್ಚು ಬಿಜೆಪಿ ಸ್ಥಾನ ಇದ್ರು ಕೂಡ ಸಿಎಂ ಸ್ಥಾನವನ್ನ ಅನಿವಾರ್ಯವಾಗಿ ಜೆಡಿಯುಗೆ ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ಬಂತು.
ಹ್ಮ್
ಜೊತೆಗೆ ಈ ಬಾರಿ ನಿಮ್ಗೆ ಆ ತೇಜಸ್ವಿ ಯಾದವ್ ಮತ್ತೆ ನಿತೀಶ್ ಕುಮಾರ್ ಸಿಎಂ ಅಭ್ಯರ್ಥಿ ಸ್ಥಾನ ಸಂಬಂಧಪಟ್ಟ ಸ್ಥಳೀಯವಾಗಿ ಈಗಲೂ ಕೂಡ ನಿತೀಶ್ ಕುಮಾರ್ ಸಂಬಂಧಪಟ್ಟಂತೆ ಜನರಲ್ಲಿ ಒಂದಷ್ಟು ಒಲವು ಇರುವಂತದ್ದು. ಅದು ನಾನಾ ಕಾರಣಕ್ಕೆ, ಒಂದು ಕುಟುಂಬ ರಾಜಕಾರಣ ಇಲ್ಲ ಸಂಬಂಧಪಟ್ಟಂತೆ ಇರುವಂತದ್ದು ಇಲ್ಲ ಅನ್ನುವಂಥದ್ದು, ಜೊತೆಗೆ ಯಾವುದು ಕೂಡ ಭ್ರಷ್ಟಾಚಾರ ಇಲ್ಲ ಅನ್ನುವಂಥದ್ದು ಈ ಇರುವಂತದ್ದು.
ಒಲವು. ಹ್ಮ್ ಹ್ಮ್
ಮತ್ತೆ ಈಗಿನ ನೀವು ವೋಟ್, ಈಗಿನ ನೀವು ಸೀಟ್ ಶೇರಿಂಗ್ ಏನಿದೆ ಅಲ್ಲ, ಸೀಟು ಹಂಚಿಕೆ ನೋಡೋದಾದ್ರೆ ಒಂದು ವೇಳೆ ಈಗಿನ ಎಕ್ಸಿಟ್ ಪೋಲ್ ಪ್ರಕಾರ ನಿಮ್ಗೆ ಆ ಏನು ಎನ್ ಡಿ ಎ ಅಧಿಕಾರ ಬಂದ್ರು ಕೂಡ ನಿತೀಶ್ ಕುಮಾರ್ ಅಲ್ಲದೆ ಬೇರೆಯವರು ಯಾರು ಕೂಡ ಸಿಎಂ ಮಾಡಕ್, ಅಂದ್ರೆ ನಿತೀಶ್ ಕುಮಾರ್ನವನ್ನ ಹೊರತುಪಡಿಸಿ ಸಿಎಂ ಆಗಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಈಗ ಸೀಟ್ ಶೇರಿಂಗ್ ಅಲ್ಲಿ ಈಗ ಬಹಳ ಪ್ರಮುಖ ಇರುವಂತದ್ದು ನೂರ ಒಂದು, ಬಿಜೆಪಿ ನೂರ ಒಂದು ಸೀಟ್ ಅಂತ ಇಟ್ಕೊಂಡಿದೆ, ಮತ್ತೆ ಜೆಡಿಯು ನೂರ ಒಂದು ಸೀಟ್ ಅಂತ ತೆಗೆದುಕೊಂಡಿದೆ.
ಈ ಸಲ ಹೌದು,
ಈ ಸಲ ಸಮಾನ ಸಮಾನವಾಗಿ ಅಂದ್ರೆ ನಿಮ್ಗೆ ನಿಮ್ಗೆ ಏನಂತಾರೆ ಅದನ್ನ ಹ್ಮ್ ಆ ಅಥವಾ ಸ್ಟ್ರೈಕ್ ರೇಟ್ ಅಂತ ಹೇಳ್ಬೋದು, ಅಥವಾ ನಿಮ್ಗೆ ಶಕ್ತಿ ಆಗಿರುವಂತದ್ದು.
ಅವರ ಶಕ್ತಿ ವೃದ್ಧಿ ವೃದ್ಧಿ ವೃದ್ಧಿಯಾಗಿದೆ ಅಂತ ಬಿಜೆಪಿ. ಹೌದು,
ಮತ್ತೆ ನಿಮ್ಗೆ ನೂರ ಒಂದು ಸೀಟಲ್ಲಿ ನಿಮ್ಗೆ ನಿಮ್ಗೆ ಹೆಚ್ಚು ಸ್ಥಾನ ನಿಮ್ಗೆ ತೊಂಬತ್ತು ಸ್ಥಾನ ತೆಗೆದುಕೊಂಡ್ರು ಅಂತ ಇಟ್ಕೊಳ್ಳಿ, ಬಿಜೆಪಿ ಬಿಜೆಪಿ ತೊಂಬತ್ತು ಸ್ಥಾನ ತೆಗೆದುಕೊಳ್ಳು ಅಂತ ಅಂತ ಇಟ್ಕೊಂಡ್ರು ಕೂಡ ನಿಮ್ಗೆ ನಿತೀಶ್ ಕುಮಾರ್ ಬಿಟ್ಟು ಸೀಟ್ ನಿಮ್ಗೆ ಅಧಿಕಾರ ಮಾಡಕ್ ಸಾಧ್ಯನೇ ಇಲ್ಲ.
ಹೆಚ್ಚು ಸ್ಥಾನ ಗೆಲ್ಲು. ಹ್ಮ್ ಹ್ಮ್ ಸಿಎಂ ಮಾಡಕ್. ಹೌದು.
ಸೊ ಆ ರೀತಿ ಇರೋದು. ಮತ್ತೆ ಜೊತೆಗೆ C M A Nitish Kumar C M ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಕೊಂಡು ಮಾಡಿರುವಂತದ್ದು ಎನ್ ಡಿ ಎ.
ಹ್ಮ್
ಈ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ ಬಿಟ್ಟು ಸೀಟ್ ಅವರು ಸರ್ಕಾರ ರಚನೆ ಮಾಡಕ್ ಸಾಧ್ಯನೇ ಇಲ್ಲ. ಮತ್ತೆ ಇಲ್ಲಿ ಪ್ರಶ್ನೆ ಉದ್ಭವ ಆಗಿರುವಂತದ್ದು ಆ ಯಾದವ್ ಮತ್ತೆ ಮುಸ್ಲಿಂ ಸಮುದಾಯ ಸಂಬಂಧಪಟ್ಟಂತೆ ಇಲ್ಲಿ ಜಾತಿ ಸಮೀಕರಣ ಬಹಳ
ಹೌದು
ಪ್ರಮುಖವಾಗಿರುವಂತದ್ದು.
ಹೌದು
ಮತ್ತೆ ನಿಮ್ಗೆ ಯಾದವ್ ಸಮುದಾಯದಿಂದ ಅಥವಾ ಒಂದು ಒಂದು ಸಮುದಾಯದಿಂದ ಅವರೊಬ್ಬರು ಸಿಎಂ ಆಗ್ತಾರೆ ಅನ್ನುವಂಥದ್ದು ತೇಜಸ್ವಿ ಯಾದವ್ ಸಂಬಂಧಪಟ್ಟಂತೆ ಬಂದ್ರೆ, ಆ ಯಾಕಂದ್ರೆ ಯಾದವ್ ಸಮುದಾಯದಿಂದ ಸಿಎಂ ಯಾರು ಆಗಿಲ್ಲ.
ಹ್ಮ್ ಹೌದು
ಸೊ ಈ ನಲ್ಲಿ ಆ ರೀತಿ ಬಂದ್ರೆ ಆ ಈಗ ಇಪ್ಪ ಕಳೆದ ಇಪ್ಪತ್ತು ವರ್ಷಗಳಿಂದ ಸೊ ಅದು ನೀವು ಯಾವುದೇ ಚುನಾವಣೆ ಇಲ್ಲ, ಅದರಲ್ಲೂ ಬಿಹಾರದಲ್ಲಿ ಅಂತೂ ನಿಮ್ಗೆ ಜಾತಿ ರಾಜಕಾರಣದ ಮೇಲೆ ಸಿಕ್ಕಾಪಟ್ಟೆ ನಡೆಯುತ್ತೆ. ನಮ್ ಕರ್ನಾಟಕ ಅಂತಲ್ಲ, ಅದಕ್ಕಿಂತ ಮೀರಿ ಕೂಡ ನಡೆಯುವಂಥದ್ದು.
ಹೌದು ಜಾಸ್ತಿ ಮೀರಿ. ಹೌದು ಹೌದು
ಸೊ ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಮತ್ತು ಈ ಬಾರಿ ಮಹಾ ಯಾಕಂದ್ರೆ ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತಂದ್ರೆ, ಕಳೆದ ವಿಧಾನಸಭಾ ಚುನಾವಣೆ ನಾವು ಮತ ಗಳಿಕೆ ಪ್ರಮಾಣ ನೋಡಿದ್ರೆ ಮಹಾಗಠಬಂಧನ್ಗೂ ಮತ್ತೆ ಎನ್ ಡಿ ಎಗೂ ನಿಮ್ಗೆ ವ್ಯತ್ಯಾಸನಿಲ್ಲ, ಜೀರೋ ಪಾಯಿಂಟ್ ಒನ್ ಜೀರೋ ಪಾಯಿಂಟ್ ಒನ್ ಲೆಕ್ಕಕ್ಕೆಲ್ಲ ಈ ಎರಡು ಈಕ್ವಲ್ ಆಗಿರುತ್ತದೆ.
ಹೌದು ಹೌದು
ಈ ಬಾರಿ ಎಷ್ಟರ ಮಟ್ಟಿಗೆ ಅಂತ. ಮತ್ತು ಜೊತೆಗೆ ಈ ಸರಿ ಬಹಳ ಸ್ಮಾರ್ಟ್ ಆಗಿ ಸೀಟು ಹಂಚಿಕೆಗಳನ್ನ ಮಾಡ್ಕೊಂಡಿರುವಂತದ್ದು. ಈಗ ಅಲ್ಲಿ
ಸ್ಮಾರ್ಟ್ ಅಂತಲ್ಲ, ಆಕ್ಚುಲಿ ಬಿಜೆಪಿ ಸಲ ಜಾಸ್ತಿನೇ, ಅಂದ್ರೆ ಈಕ್ವಲ್ ಆಗಿ ಸಮಾನವಾಗಿ ಕೇಳಿದೆ ಅದು.
ಸಮಾನ ಕೇಳಿದೆ
ನಮ್ಮ ಅದರ ಬಲ ವೃದ್ಧಿ ಆಗಿದೆ ಅಲ್ಲಿ.
ಅದನ್ನೇ ಮಹಾಗಠಬಂಧನದಲ್ಲಿ ಮಹಾಗಠಬಂಧನಲ್ಲಿ ಸೀಟ್ ಶೇರ್ ಸಂಬಂಧಪಟ್ಟಂತೆ ನಿಮ್ಗೆ ಕೊಟ್ಟಿಲ್ಲ.
ಕಾಂಗ್ರೆಸ್ ಕೇಳಿದಷ್ಟು ಕೊಟ್ಟಿಲ್ಲ.
ಸೊ ಆ ಹಿನ್ನೆಲೆಯಲ್ಲಿ ಅವ್ರು ತುಂಬಾ ಒಂದು ಒಂದಷ್ಟು ಒಂದಷ್ಟು ಆತ್ಮವಿಶ್ವಾಸ ಇತ್ತು ನಾನಾ ಕಾರಣಗಳಿಗೋಸ್ಕರ.
ಹೌದು
ಈ ಹಿನ್ನೆಲೆಯಲ್ಲಿ ಅಲ್ಲಿ ಸ್ಮಾರ್ಟ್ ಆಗಿ ಅವ್ರು ಸೀಟ್ ಹಂಚಿಕೆಯನ್ನು ಮಾಡ್ಕೊಂಡ್ರು. ಯಾಕಂದ್ರೆ ಒಂದು ಹಂತದಲ್ಲಿ ಸೀಟ್ ಹಂಚಿಕೆಯಲ್ಲಿ ದೊಡ್ಡ ಕಾಂಗ್ರೆಸ್ ಮತ್ತು ಜೆ ತೇಜಸ್ವಿ ಯಾದವ್ಗೆ ಆರ್ ಜೆ ಡಿಗೆ ಒಂದು ರೀತಿಯ ದೊಡ್ಡ ಮಟ್ಟ ಟಗ್ ಆಫರ್ ಕೂಡ ಆಯ್ತು.
ಹೌದು, ಸಾಕಷ್ಟು ಸಭೆಗಳು ವೈಫಲ್ಯ ಆಗಿದೆ.
ಸೊ ವೈಫಲ್ಯ ಆಯ್ತು.
ಹೌದು.
ಸೊ ಅದು ಮತ್ತೆ ಅಲ್ಲಿ ವೋಟ್ ಎಲ್ಲೂ ಕೂಡ ಡಿಸ್ಟರ್ಬ್ ಆಗಬಾರ್ದು. ಯಾಕಂದ್ರೆ ಅಲ್ಲಿ ವೋಟ್ ಏನಾದ್ರು ಕೂಡ ನಿಮ್ಗೆ ಡಿವೈಡ್ ಆದ್ರೆ ನೇರ ನಿಮ್ಗೆ ಲಾಭ ತೆಗೆದುಕೊಳ್ಳುವಂಥದ್ದು ನಿಮ್ಗೆ ಎನ್ ಡಿ ಎ. ಈ ಹಿನ್ನೆಲೆಯಲ್ಲಿ ಯಾವುದೇ ಕಾರಣ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಎರಡು ಹೆಜ್ಜೆಯನ್ನ ನಿಮ್ ಕಾಂಗ್ರೆಸ್ ಹಿಂದಕ್ಕೆ ಇಡ್ತು.
ಹ್ಮ್
ಸೊ ಈ ಹಿನ್ನೆಲೆಯಲ್ಲಿ ಅಲ್ಲಿ ವೋಟ್ ಈ ಬಾರಿ ಯಾರು ಮತ ಕೈ ಹಿಡಿತಾರೆ ಅನ್ನೋದು ಕೂಡ ಒಂದು ಕುತೂಹಲ. ಮತ್ತು ಕಳೆದ ವಿಧಾನಸಭಾ ಚುನಾವಣೆ ಮತವಾರು ಶೇಕಡವಾರು ಮತದಾರರು ನೋಡಿದ್ರೆ ತುಂಬಾ ಸುಲಭ ಏನು ಕೂಡ ಇಲ್ಲ. ಸೊ ಎರಡು ಕೂಡ ಫೈಟ್ ಇರುವಂತದ್ದು ನೋಡ್ಬೇಕು ಈಗ. ಆದ್ರೆ ಫ್ರೀ ಬೀಸು ಅಥವಾ ಉಚಿತ ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದು ಕೂಡ ಬಹಳ ಪ್ರಮುಖವಾಗಿ ಆ ಒಂದು ಗಣನೆಗೆ ಬರುವಂತದ್ದು ಸುಖೇಶ್.
ಓಕೆ, ಈಗ ವಿಜಯ್, ನಾನೀಗ ಮತ್ತೊಂದು ಅಂಶ, ಈಗ ಸಮೀಕ್ಷೆಯ ಫಲಿತಾಂಶ ನೋಡಿದ್ರೆ ಮತ್ತೆ ಮಹಾಗಠಬಂಧನಿಗೆ ಹಿನ್ನಡೆ ಆಗಿದೆ. ಹಿಂದಿನ ಬಾರಿಯೂ ಕೂಡ ಮಹಾಗಠಬಂಧನಿಗೆ ಹಿನ್ನಡೆ ಆಗಿದ್ದಕ್ಕೆ ಕಾಂಗ್ರೆಸ್ ಕಾರಣ ಅನ್ನೋದು ಅದು ಗೊತ್ತಿದೆ. ಅದಕ್ಕೆ ಇವರಿಗೆ ಯಾದವ್ ಫ್ಯಾಮಿಲಿ ಗೊತ್ತಿದೆ ಅವ್ರಿಗೆ, ಆರ್ ಜೆ ಡಿ ಅವ್ರಿಗೆ. ನಾವು ಅದು ಅದರಿಂದ ಕಾಂಗ್ರೆಸ್ ಇಂದನೇ ಹಿನ್ನಡೆ ಆಗಿರೋದು. ಕಳೆದ ಸಲ ಬಹಳ ಕನಿಷ್ಠ ಸೀಟ್ಗಳು ಗೆದ್ದಿದೆ ಶೇರ್ ಅಲ್ಲಿ.
ಹೌದು
ಸೊ ಅದೇ ಫ್ಯಾಕ್ಟರ್ ಮತ್ತೆ ಏನಾದ್ರು ಈ ಸಲನೂ ಆಗಿರಬಹುದಾ? ಅವರ ಸೋಲಿಗೆ ಕಾಂಗ್ರೆಸ್ ಕಾರಣ ಆಗಿರೋ ತರ ಕಾಣಿಸ್ತಾ ಇದೆ. ಯಾಕಂದ್ರೆ ಮತ್ತೆ ಇಲ್ಲಿ ರಾಹುಲ್ ಗಾಂಧಿ ಒಬ್ಬರೇ ಒಬ್ಬ ಫುಲ್ ಜಿದ್ದಿಗೆ ಬಿದ್ದು ಓಡಾಡ್ತಾ ಎಲ್ಲ ಇದ್ರು. ಜೊತೆಗೆ ಕೊನೆ ಹಂತಕ್ಕೆ ಬಂದಾಗ ಮತ್ತೆ ಅವರ ತಡೆ ಸೀಟ್ ಹಂಚಿಕೆಯಲ್ಲಿ ಮತ್ತೆ ಮನಸ್ತಾಪ ಆಯಿತು.
ಹೌದು.
ಅಲ್ಲಿ ಆ ಸೀಟ್ ಹಂಚಿಕೆ ಮನಸ್ತಾಪಗಳು ಸಣ್ಣ ಪ್ರಮಾಣದಲ್ಲಿ ಪರಿಣಾಮ ಬೀರೇ ಬೀರುತ್ತೆ ಮತದಾರರ ಮೇಲೆ. ಗೊಂದಲ ಅಂದ್ರೆ ಕೊನೆ ಕ್ಷಣದ ಗೊಂದಲ ಯಾವತ್ತು ಯಾವ ಯಾರಿಗೆ ಹಾಕ್ಬೇಕು ಅನ್ನೋ ಒಂದು ಗೊಂದಲ ಬರುತ್ತಲ್ಲ, ಆ ಗೊಂದಲ ಅದು ಪರಿಣಾಮ ಏನಾದ್ರು ಬೀರಿದಂಗೆ ಸಮೀಕ್ಷೆಯಲ್ಲಿ ಅನಿಸ್ತಾ ಇದೆ.
ಆ ಅಂದ್ರೆ ಈ ಸರ್ ಸೀಟ್ ಶೇರಿಂಗ್ ಅಲ್ಲಿ ಬಹಳ ಲೆಕ್ಕಾಚಾರ ತೆಗೆದುಕೊಂಡಿರುವಂತದ್ದು. ಜೊತೆಗೆ ನಿಮ್ಗೆ ಅಭ್ಯರ್ಥಿಗಳ ಆಯ್ಕೆ ಅಥವಾ ಸಮುದಾಯವನ್ನು ಆಗಿರೋ ರೀತಿಯಲ್ಲಿ ಆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅಥವಾ ಅಭ್ಯರ್ಥಿ ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಕೂಡ ನೀವ್ ಹೇಳಿದ ರೀತಿಯಲ್ಲಿ ಒಂದಷ್ಟು ಎಫೆಕ್ಟ್ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಬಹಳ ಬಹಳ ಲೆಕ್ಕಾಚಾರ ಹಾಕಿ ಈ ಸರಿ ಅಭ್ಯರ್ಥಿಗಳಿಗೆ
ಆರ್ ಜೆ ಡಿ ಟ್ರೈ ಮಾಡಿದೆ, ಕಾಂಗ್ರೆಸ್ ಆ ಮಟ್ಟಿಗೆ ಇರ್ಲಿಲ್ವಾ ಅಂತ ನಂಗೆ ಅನಿಸ್ತದೆ.
ಇರ್ಲಿಲ್ಲ. ಆದ್ರೆ ಈ ಸರಿ ನಿಮ್ಗೆ ಒಂದು ಗಮನಿಸಬೇಕಾಗಿರುವಂತದ್ದು, ಎನ್ ಡಿ ಎ ಮತ್ತು ಮಹಾಗಠಬಂಧನ್ ಎರಡು ನೋಡೋದಾದ್ರೆ ಒಟ್ಟು ನಿಮ್ಗೆ ಸೀಟು ಒಟ್ಟು ನಿಮ್ಗೆ ಇನ್ನೂರ ನಲವತ್ಮೂರು ಸೀಟುಗಳಲ್ಲಿ ಎನ್ ಡಿ ಎ ಮೇಲ್ವರ್ಗದ ಸಮುದಾಯಕ್ಕೆ ಮೇಲ್ವರ್ಗದ ಸಮುದಾಯಕ್ಕೆ ಎಂಬತ್ತ ಐದು ಸೀಟ್ಗಳನ್ನು ಕೊಟ್ಟಿರುವಂತದ್ದು ಎನ್ ಡಿ ಎ.
ಸ್ಥಾನದಲ್ಲಿ ಹೌದು
ಆದ್ರೆ ಮಹಾಗಠಬಂಧನ್ ನಲ್ವತ್ನಾಲ್ಕು ಕೊಟ್ಟಿದೆ. ಜೊತೆಗೆ ಯಾದವ್ ಕಮ್ಯುನಿಟಿಗೆ, ಯಾಕಂದ್ರೆ ನಿಮ್ಗೆ ಅಲ್ಲಿ ಯಾದವ್ ಮತ್ತೆ ಬಹಳ ಪ್ರಮುಖವಾದಂತ ಪಾತ್ರ ವಹಿಸಿರುವಂತದ್ದು ಡಿಸೈಡಿಂಗ್ ಮತ್ತೆ ಮುಸ್ಲಿಂ ಸಮುದಾಯ ಕೂಡ.
ಹೌದೌದು ಡಿಸೈಡರ್ಗಳಾಗ್ತಾರೆ ತುಂಬಾ ಕಳೆದ
ಆ ಯಾದವ್ ಕಮ್ಯುನಿಟಿಗೆ ಮಹಾಗಠಬಂಧನ್ ಅರವತ್ತ ಏಳು ಸೀಟ್ಗಳನ್ನ ಅರವತ್ತೇಳು ಕ್ಷೇತ್ರಗಳನ್ನ ಕೊಟ್ಟಿರುವಂತದ್ದು, ಎನ್ ಡಿ ಎ ಹತ್ತೊಂಬತ್ತು ಕೊಟ್ಟಿರುವಂತದ್ದು. ಮತ್ತು ಕುರ್ಮಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಬಹಳ ಪ್ರಮುಖ. ಕುರ್ಮಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಮೂವತ್ತ ಏಳು ಎನ್ ಡಿ ಎ ಕೊಟ್ಟಿರುವಂತದ್ದು, ಮಹಾಗಠಬಂಧನ್ ಮೂವತ್ತು ಸೀಟನ್ನು ಕೊಟ್ಟಿರುವಂತದ್ದು. ಈ ರೀತಿ ಜಾತಿ ಮತ್ತು ಸಮುದಾಯವಾರು ಲೆಕ್ಕಾಚಾರಗಳನ್ನ ಹಾಕಿ ಕೂಡ ಈ ಬಾರಿ ಸ್ಟೇಟ್ ಏನು ಸೀಟು ಮಾಡಿರುವಂತದ್ದು, ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡಿರುವಂತದ್ದು.
ಶೇರಿಂಗ್ ಹೌದು
ಮತ್ತು ನಾನು ನೀವು ಆಗ್ಲೇ ಹೇಳಿದ ರೀತಿಯಲ್ಲಿ ಆ ಓಟು ಡಿವೈಡ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಕಾಂಗ್ರೆಸ್ ಮಹಾಗಠಬಂಧನಲ್ಲಿ ಕಾಂಗ್ರೆಸ್ಗೆ ಎಳೆದಷ್ಟು ಸೀಟ್ ಕೊಡಿಲ್ಲ ಅಂದ್ರೂ ಕೂಡ ಸೀಟನ್ನು ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡಿರುವಂತದ್ದು. ಆದ್ರೆ ಆ ಸ್ಥಳೀಯವಾಗಿ ನಿಮ್ಗೆ ಜಾತಿವಾರು ಸಮುದಾಯವಾರು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ಮತ್ತೆ ನಿಮ್ಗೆ ನಿತೀಶ್ ನಿತೀಶ್ ಕುಮಾರ್ ಈಗಲೂ ಕೂಡ ಎನ್ ಡಿ ಎ ಜೊತೆ ಇದ್ದಾರೆ ನಿತೀಶ್ ಕುಮಾರ್ ಅಂತ ಅಂತ ಇದ್ರೂ ಕೂಡ ಮುಸ್ಲಿಂ ಸಮುದಾಯ ಕೂಡ ಒಂದಷ್ಟು ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಒಂದಷ್ಟು ವೋಟ್ ಹೋಗುವಂಥದ್ದು. ಮತ್ತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆ ಓವೈಸಿ ಪಕ್ಷದಲ್ಲಿ ಓಟ್ಗಳು ಡಿವೈಡ್ ಆಗಿ ದೊಡ್ಡ ಮಟ್ಟದ ಹೊಡೆತವನ್ನ ನಿಮ್ಗೆ ಮಹಾಗಠಬಂಧನ್ಗೆ ಬಿಡ್ತು ಬಿಡ್ತು ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತು.
ಕಾಂಗ್ರೆಸ್ ಕೊಟ್ಟಿದ್ದು ಹೌದು.
ಅಂದ್ರೆ ನಾ ಹೇಳ್ದ ಹಾಗೆ ವೋಟ್ ಶೇರಿಂಗ್ ಈಕ್ವಲ್ ಇದ್ರೂ ಕೂಡ ಆ ಓಟು ಏನು ಓವೈಸಿ ಪಕ್ಷ ಆಗಿರುವಂತದ್ದು ಅದು ದೊಡ್ಡ ಪರಿಣಾಮ ಬೀರುವಂತದ್ದು.
ಪರ್ಸೆಂಟೇಜ್
ಈ ಹಿನ್ನೆಲೆಯಲ್ಲಿ ಇದು ಇದು ಬಹಳ ಸೂಕ್ಷ್ಮವಾಗಿ ಈ ಬಾರಿ ಚುನಾವಣೆ ಕೂಡ ಆಗುವಂತದ್ದು. ಮತ್ತೆ ಎನ್ ಡಿ ಎ ಈ ವೋಟ್ ಎಲ್ಲೂ ಕೂಡ ಚದರಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಬಹಳ ಲೆಕ್ಕಾಚಾರ ಹಾಕಿ ನಿಮ್ಗೆ ಸೀಟ್ ಹಂಚಿಕೆ ಮಾಡ್ಕೊಂಡಿರುವಂತ ಸೀಟ್ ಹಂಚಿಕೆ ಮಾಡುತ್ತೆ.
ಸೊ ಇದು ಈಗ ಆರ್ ಜೆ ಡಿ ಬಹಳ ಆತ್ಮವಿಶ್ವಾಸ ಆತ್ಮವಿಶ್ವಾಸದಲ್ಲಿ ಇರುವಂತದ್ದು. ಅವರು ಒಂದಿರುವಂತದ್ದು ನಾವು ಫ್ರೀ ಬೀಸ್ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ, ಉಚಿತ ಗ್ಯಾರಂಟಿ ಯೋಜನೆಗಳು ಮತ್ತೆ ಪ್ರಣಾಳಿಕೆಯಲ್ಲಿ ದೊಡ್ಡ ಮಟ್ಟದ ಘೋಷಣೆಗಳು ಮಾಡಿರುವಂತ ಹಿನ್ನೆಲೆಯಲ್ಲಿ, ಭರವಸೆಗಳು ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ನಮ್ಮ ಕೈ ಹಿಡಿತಾರೆ ಅನ್ನುವಂತ ಭರವಸೆ. ಜೊತೆಗೆ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಆ ಏನು ನಿತೀಶ್ ಕುಮಾರ್ ಇದ್ದರು ಏನು ಅಧಿಕಾರದಲ್ಲಿ ಇರುವಂತದ್ದು, ಈ ಬಾರಿ ಆಡಳಿತ ವಿರೋಧಿ ಅಲೆ ಹೆಚ್ಚಿನ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನುವಂತಹ ಆತ್ಮವಿಶ್ವಾಸದಲ್ಲಿ ಇರುವಂತದ್ದು.
ಒಂದು
ಸೊ ಇದು ಯಾವ ರೀತಿಯ ಮತದಾರರು ಮತಗಟ್ಟೆಗೆ ಹೋಗುವಂತ ಸಂದರ್ಭದಲ್ಲಿ ಯಾವುದನ್ನು ಯೋಚನೆ ಮಾಡಿರ್ತಾರೆ ಅನ್ನುವಂಥದ್ದನ್ನು ನೋಡ್ಬೇಕು. ಮತ್ತು ಪ್ರತಿ ಎಕ್ಸಿಟ್ ಪೋಲ್ ಕೂಡ ನಾವು ಇದೇ ರೀತಿ ಅಂತ ಒಂದು ಈಗ ಆಗಬಹುದು ಅಂತ ಈ ರೀತಿ ಕೊಟ್ಟಿರುವಂತದ್ದು, ಅದೇ ಅದೇ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದು ಕೂಡ ನಮ್ಗೆ ಖಾತ್ರಿ. ಯಾಕಂದ್ರೆ ಯಾವಾಗಲೂ ಕೂಡ ನಿಮ್ಗೆ ಎಕ್ಸಿಟ್ ಪೋಲ್ಸ್ ಖಚಿತ ಯಾವತ್ತೂ ಕೂಡ ಖಚಿತ ಖಚಿತಪಡಿಸೋದಿಲ್ಲ.
ಹೌದು ಹೌದು. ಈಗ ವಿಷಯ ಮತ್ತೊಂದು ಮಹಾ ಮುಖ್ಯ ಪ್ರಶ್ನೆ ಬರ್ತೀನಿ. ವಿಷಯ ಸಾಮಾನ್ಯ ಬಿಜೆಪಿ ಚುನಾವಣಾ ತಂತ್ರಗಾರಿಕೆಯಲ್ಲಿ ಬಹಳ ನಿಪುಣ. ಅದು ನೀವು ಹೇಳಿದಂಗೆ ನಿತೀಶ್ ಅವರನ್ನ ನಿಲ್ಲಿಸಿ ಮತ್ತೆ ಚುನಾವಣಾ ಜನರ ಎದುರಿಗೆ ಹೋಗಿದೆ. ಈಗ ಸಮೀಕ್ಷೆಯನ್ನು ನಾವು ಮುಂದಿಟ್ಕೊಂಡಿರ್ತೀವಿ, ಮತ್ತೆ ಇದು ಫಲಿತಾಂಶ ಬಂದಾಗ ಮತ್ತೊಂದ್ಸಲ ಮಾತಾಡೋಣ. ಫಲಿತಾಂಶ ಬಂದ್ಮೇಲೆ ಇದೇ ವಿಚಾರದ ಬಗ್ಗೆ. ಅದು ಈಗ ತಕ್ಷಣಕ್ಕೆ ನಾನು ಕೇಳೋದಿದ್ರೆ, ಬಿಜೆಪಿ ಕ್ಷಣದಿಂದ ತನ್ನ ಸ್ಟ್ರಾಟಜಿಯನ್ನ ಯಾವ ರೀತಿ ಮಾಡಬಹುದು ನಮ್ಗೆ ಅನಿಸ್ತದೆ? ಅಂದ್ರೆ ಇವ್ರನ್ನ ಇಟ್ಕೊಂಡು ಸಿಎಂ ಇಟ್ಕೊಂಡು ಎಲೆಕ್ಷನ್ಗೆ ಹೋಗಿದೆ, ಈಗ ಅವರಿಗೆ ಗೆಲ್ಲುವ ಭರವಸೆಯನ್ನು ಸಮೀಕ್ಷೆ ಮೂಲಕ ಸಿಕ್ಕಿದೆ. ಫಲಿತಾಂಶ ಬಂದ್ಮೇಲೆ ನೋಡೋಣ ಅದೇನಾಗ್ಬೋದು. ಏನಾದ್ರೂ ಚೇಂಜ್ ಮಾಡಿ ಇವ್ರಿಗೆ ಶಾರ್ಟ್ ಟರ್ಮ್ ಕೊಟ್ಟು ಮತ್ತೆ ಅಲ್ಲಿ ಅಂದ್ರೆ ಒಟ್ಟು ಪವರ್ ನಡೆಯುವ ಏನಾದ್ರೂ ಟ್ರೈ ಮಾಡೋ ಸಾಧ್ಯತೆಗಳಿದಾವೆ ನಿಮ್ಗೆ ಅನಿಸ್ತದೆ?
ಆ ಈಗ ಸುಖೇಶ್, ನಿಮ್ಗೆ ಬಿಜೆಪಿ ಯಾವಾಗಲೂ ಕೂಡ ಇದರಿಂದ ಬೇರೆ ಬೇರೆ ರಾಜ್ಯಗಳನ್ನ ನೋಡೋದಾದ್ರೆ, ನೀವು ಮಹಾರಾಷ್ಟ್ರದ ನಮ್ಮ ಮಹಾರಾಷ್ಟ್ರದ ಕೂಡ ಉದಾಹರಣೆ ನೋಡೋದಾದ್ರೆ ನಿಮ್ಗೆ, so first Devendra Fadnavis C M ಆಗಿದ್ರು, ಅದಾದ ನಂತರ ನಿಮ್ಗೆ ಚುನಾವಣೆ ಸೋತು, ಅದಾದ ನಂತರ ನಿಮ್ಗೆ ಇಡೀ ಪಕ್ಷವನ್ನ ಒಡೆದು ಮತ್ತೆ ಅಧಿಕಾರವನ್ನ ಮಾಡಿದ್ರು, ಶಿಂದೆಯವನ್ನ ಸಿಎಂ ಮಾಡಿದ್ರು.
ಹಾ, ಅದೇ ಅದಕ್ಕೆ ಆ ರೂಪದಲ್ಲೇ ಕೇಳಿದ್ದೆ. ಹೌದು, ಶಿಂದೆ ಸಿಎಂ ಮಾಡಿದ್ರು
ಅದಾದ ಬಳಿಕ ಈಗ ವಿಧಾನಸಭಾ ಚುನಾವಣೆ ಆಯ್ತು. ಸೊ ಏನೇನಾಯ್ತು ಅನ್ನೋದು ಕೂಡ ಇರುವಂತದ್ದು.
ಅದು ಕರೆಕ್ಟ್ ಕರೆಕ್ಟ್
ಅಂದ್ರೆ ಅವರಿಗೆ ಬಿಜೆಪಿ ಬಹಳ ಸ್ಪಷ್ಟವಾಗಿ ಲೆಕ್ಕಾಚಾರ ಇರುವಂತದ್ದು, ಅತಿ ಹೆಚ್ಚು ರಾಜ್ಯಗಳಲ್ಲಿ ನಾವು ಇರಬೇಕು ಅನ್ನೋದು.
ಕರೆಕ್ಟ್.
ಜೊತೆಗೆ ಅವರ ಅಸ್ತಿತ್ವದ ಅವರ ಅಸ್ತಿತ್ವ ಇಲ್ಲದ ಅಥವಾ ಅವರ ಪ್ರಭಾವ ಇಲ್ಲದಂತ ರಾಜ್ಯಗಳಲ್ಲೂ ಕೂಡ ತನ್ನ ಪ್ರಭಾವವನ್ನು ಸ್ಥಾಪಿಸಬೇಕು ಅನ್ನುವಂಥದ್ದು ಅವರ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ. ಅದು ತಪ್ಪು ತಪ್ಪಲ್ಲ.
ಆಂಧ್ರದಲ್ಲಿ ಆಗಿದೆ ನೋಡಿ, ಅವರು ಮೈತ್ರಿ ಮೂಲಕ ಗಟ್ಟಿ ಮಾಡ್ಕೊಂಡಿದ್ದಾರೆ.
ಹೌದು, ಅಂದ್ರೆ ಮೈತ್ರಿ ಮೂಲಕ ಇದು ಮಾಡಿದ್ರು. ಮತ್ತು ಜೊತೆಗೆ ಈಗ ತಮಿಳುನಾಡಲ್ಲಿ ನಿಮ್ಗೆ ಎ ಡಿ ಎಂ ಜೊತೆ ಮೈತ್ರಿ ಮಾಡ್ಕೊಂಡ್ರೆ, ಯಾಕಂದ್ರೆ ನಿಮ್ಗೆ ಅಣ್ಣಾಮಲೈ ಪಕ್ಷ ಕಟ್ಟಿ ಓಡಾಡ ಓಡಾಡಿರುವಂತದ್ದು ಕೂಡ ಅದೇ ಅದು ವರ್ಕೌಟ್ ಆಗ್ತಾ ಇಲ್ಲ ಅನ್ನೋ ಗೊತ್ತಾದ ತಕ್ಷಣ ಅವ್ರು ಎಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ದಾರಿ ಹುಡುಕಿದ್ರು.
ಹಾ,
ಅದರ ಭಾಗವಾಗಿ ಎ ಡಿ ಎಂ. ನಮ್ ಕರ್ನಾಟಕದಲ್ಲೂ ಕೂಡ ನಿಮ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆ ಆರ್ ಎಸ್ ಎಸ್ ನ ಮತ್ತೆ ಬಿಜೆಪಿನ ಬೈದಿದ್ದು ಕಾಂಗ್ರೆಸ್ಗಿಂತ ಜಾಸ್ತಿ ಕುಮಾರಸ್ವಾಮಿ ಬೈದಿರುವಂತದ್ದು. ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಕಾಂಗ್ರೆಸ್ ಅನ್ನ ಮಟ್ಟಾಕ್ಬೇಕಂದ್ರೆ ಜೆ ಡಿ ಎಸ್ ಬೇಕಾಗಿತ್ತು, ಕೊನೆ ಸೇರ್ಸ್ಕೊಂಡ್ರು.
ಅವ್ರನ್ನ ಜೊತೆ ಸೇರಿಸ್ಕೊಂಡು
ಸೊ ಇದು ನಿಮ್ಗೆ ಈಗ ಅಲ್ಲಿ ಬಿಹಾರದಲ್ಲಿ ನಿಮ್ಗೆ ಹ್ಮ್ ತೇಜಸ್ವಿ ಯಾದವ್ ಆಗ್ಬಾರ್ದು, ಮತ್ತೆ ನಿಮ್ಗೆ ನಿತೀಶ್ ಕುಮಾರ್ ಸಿಎಂ ಆಗ್ಬೇಕು, ಅದು ಅಲ್ಲಿ ಇಂಪಾರ್ಟೆಂಟ್ ಅವ್ರಿಗಿರುವಂತದ್ದು. ನಮ್ಮ ನಮ್ಮ ನಾವು ಗಟ್ಟಿಯಾಗಬೇಕು, ನಮ್ಮ ಮೈತ್ರಿಯಲ್ಲಿ ಇರಬೇಕು ಅನ್ನೋದು.
ಗಟ್ಟಿ ಆಗ್ಬೇಕು,
ಮತ್ತು ನೂರ ಒಂದು ನೂರ ಒಂದು ಸೀಟುಗಳಲ್ಲಿ ಇರುವಂತದ್ದು, ಸೀಟು ಹಂಚಿಕೆ ಆಗಿರುವಂತದ್ದು. ಮತ್ತೆ ಅತಿ ಹೆಚ್ಚು ಸ್ಥಾನ ತೆಗೆದುಕೊಂಡಿರುವಂತದ್ದು ನಿಮಗೆ ಏನು ಬಿಜೆಪಿ ಅತಿ ಹೆಚ್ಚು ಸ್ಥಾನ ಕಳೆದ ವಿಧಾನಸಭಾ ಚುನಾವಣೆ. ಈ ಬಾರಿ ಎಷ್ಟರ ಮಟ್ಟಿಗೆ ಬರುತ್ತೆ ಅಥವಾ ಒಂದು ತೊಂಬತ್ತೊಂಬತ್ತೈದು ಸೀಟು ಬಂತು ಅಂತ ಇಟ್ಕೊಳ್ಳಿ, ನಿಮ್ಗೆ ಮ್ಯಾಜಿಕ್ ನಂಬರ್ಗೆ ಬೇಕಾಗಿರುವಂತವ್ರು ನಿಮ್ಗೆ ನೂರ ಇಪ್ಪತ್ತೆರಡು, ಸ್ವಲ್ಪ ಗ್ಯಾಪ್ ತುಂಬಾ ಜಾಸ್ತಿ ಇರುತ್ತೆ.
ನೂರ ಇಪ್ಪತ್ತೆರಡು
ಆದ್ರೆ ಮುಂದಿನ ದಿನಗಳಲ್ಲಿ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ, ಯಾಕಂದ್ರೆ ನಿಮ್ಗೆ ಹ್ಮ್ ಅಂದ್ರೆ ಅದು ತುಂಬಾ ತೀರಾ ನಿಮ್ಗೆ ಹೈಪಥೆಟಿಕಲ್ ಆಗ್ಬೋ ಆಗುತ್ತೆ, ಅದು ಆಗ್ಬೋದು. ನಿಮ್ಗೆ ಪಕ್ಷಗಳನ್ನ ಒಡೆದು ಸರ್ಕಾರ ರಚಿಸಿರುವಂತಹ ಉದಾಹರಣೆಗಳು ತುಂಬಾ ಇರುವಂತದ್ದು.
ಪೂರ ಸಾಕಷ್ಟಿದೆ. ಹೌದು
ಸೊ ಅದು ಮುಂದಿನ ವಿಧಾನಸಭಾ ಚುನಾವಣೆಗೆ ಯಾವ ಮಟ್ಟಕ್ಕೆ ಕೂಡ ಹೋಗ್ಬೋದು. ಆದ್ರೆ ಒಂದು ವೇಳೆ ಅವರು ನೂರ ಒಂದು ಸ್ಥಾನದಲ್ಲಿ ಒಂದು ಒಂದು ಅರವತ್ ಒಂದು ಎಪ್ಪತ್ತು ಎಪ್ಪತ್ತೈದು ಬಂದು ಇವು ನಿತೀಶ್ ಕುಮಾರ್ ಒಂದು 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 ಎಪ್ಪತ್ತು ಅರವತ್ತು ಎಪ್ಪತ್ತು ಬಂದ್ರೆ ಈಕ್ವಲ್ ಆಗಿದ್ರೆ ಅವಾಗ ಇಂಥ ಸಾಹಸಗಳಿಗೆ ಹೋಗೋದಿಲ್ಲ. ಆದ್ರೆ ಈಗ ನಾನು ಮೈತ್ರಿ ಸಂಬಂಧಪಟ್ಟಂತೆ ಅಂದ್ರೆ ಇವಾಗ ಎಕ್ಸಿಟ್ ಪೋಲ್ ಅಲ್ಲಿ ಬರೋದು ನಿಮ್ಗೆ ಅದೇ ರೀತಿ ಕೊಟ್ಟಿರುವಂತದ್ದು. ಅಂದ್ರೆ ನಿಮ್ಗೆ ಒಟ್ಟು ನಿಮ್ಗೆ ಎನ್ ಡಿ ಎ ಬಹುಮತ ಕೊಟ್ಟಿದ್ರು ಕೂಡ ಎಕ್ಸಿಟ್ ಪೋಲ್ ಬಹುತೇಕ ಎಕ್ಸಿಟ್ ಪೋಲ್ ಅಲ್ಲಿ ಬಿಜೆಪಿಗೆ ಎಂಬತ್ತು ಕೊಟ್ಟಿದ್ದಾರೆ, ಜೆಡಿ ನಲವತ್ತೈದು ಕೊಟ್ಟಿದ್ದಾರೆ, ಮ್ಯಾಟ್ರಿಸ್ ಅಲ್ಲಿ ನಿಮ್ಗೆ ಅದೇ ರೀತಿ ಕೂಡ ಕೊಟ್ಟಿರುವಂತದ್ದು.
ಹೌದು.
ಸೊ ಈ ರೀತಿ ಹೆಚ್ಚು ಸ್ಥಾನ ಕೊಟ್ಟಿರುವಂತದ್ದು. ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಪಕ್ಷಗಳನ್ನು ಒಡೆದು ಅಧಿಕಾರ ಮಾಡಿರುವಂತಹ ಇತಿಹಾಸ ಇರುವಂತ ಹಿನ್ನೆಲೆಯಲ್ಲಿ ಯಾವ ಮಟ್ಟಕ್ಕೂ ಕೂಡ ಹೋಗ್ಬೋದು. ಆದ್ರೆ ಎಷ್ಟು ಸ್ಥಾನ ಗೆಲ್ಲುತ್ತೆ ಅನ್ನುವಂಥದ್ದು ಸುಖೇಶ್.
ಅದೇ ಅದೇ ನಾನು ಯಾಕೆ ಅದನ್ನ ಹೇಳಿದಂದ್ರೆ, ನಿತೀಶ್ ಕುಮಾರ್ ಸ್ವಲ್ಪ ಸ್ವಲ್ಪ ಸರೆಂಡರ್ ಆಗೋ ತರದ ವ್ಯಕ್ತಿತ್ವ ಅವರು.
ಮತ್ತೆ ಈಗ ಅವ್ರಿಗೆ ಇನ್ನೊಂದೇನಂದ್ರೆ ಈಗ ಅವ್ರಿಗೆ ಎಪ್ಪತ್ತ ಒಂದು ಎಪ್ಪತ್ತೊಂದು ವರ್ಷ ಆಗಿರೋದು, ಎಪ್ಪತ್ತ ಎಪ್ಪತ್ತೊಂದು ವರ್ಷ ಆಗಿರೋದು.
ವರ್ಷ ಅನ್ನೋದಕ್ಕಿಂತ ಅವ್ರ ವ್ಯಕ್ತಿತ್ವ ಹೆಂಗಂದ್ರೆ ಸ್ವಲ್ಪ ಸರೆಂಡರ್ ಆಗೋ ತರ. ಈಗ ಆದ್ರೆ ಆ ಬಗ್ಬಿಡ್ತಾರೆ, ಏನೋ ಅಧಿಕಾರಕ್ಕೆ ಅಂತ ಬಗ್ಬಿಡ್ತಾರೆ. ಸರ್ ನೀವು ಸ್ವಲ್ಪ ಸೈಡಿಗೆ ನಾವು ನಮ್ಮ ಬಿಜೆಪಿಯನ್ನು ಪ್ರೊಜೆಕ್ಟ್ ಮಾಡ್ತೀವಿ ಅಂದ್ರೆ ಆಯ್ತು ಬಿಡಿ.
ಮತ್ತೆ ಈ ಹಿಂದೆ ನೀವು ನಂಬಿರ್ಬೋದು, ಆ ನರೇಂದ್ರ ಮೋದಿ ಅವರನ್ನ ಪಿ ಎಂ ಕ್ಯಾಂಡಿಡೇಟ್ ಸಂಬಂಧಪಟ್ಟಂತೆ ಹಿಂದೆ ಬಂದ ಸಂದರ್ಭದಲ್ಲಿ ನಿತೀಶ್ ಕುಮಾರ್ ಕೂಡ ಪೈಪೋಟಿ ನಡೆಸಿರುವಂತದ್ದು.
ಹೌದು ಹೌದು,
ಸೊ ಈ ಹಿನ್ನೆಲೆಯಲ್ಲಿ ತುಂಬಾ ಅಂದ್ರೆ ನಿಮ್ಗೆ ನಿತೀಶ್ ಕುಮಾರ್ ಅಥವಾ ಬಿಜೆಪಿ ತುಂಬಾ ಏನು ತುಂಬಾ ಬಾಂಧವ್ಯ ಅಂತ ಆ ರೀತಿಯೂ ಕೂಡ ಸ್ಪರ್ಧೆನೇ ಆಗಿದ್ರು.
ಸ್ಪರ್ಧೆನೇ ಆಗಿತ್ತು.
ಈ ಹಿನ್ನೆಲೆಯಲ್ಲಿ ಫಲಿತಾಂಶದ ನಂತರ ಒಂದಷ್ಟು ರಾಜಕೀಯ ಬೆಳವಣಿಗೆ ಕೂಡ ಆಗಬಹುದು.
ಈಗ ಒಂದು ಕೊನೆ ಪ್ರಶ್ನೆ ನಿಮ್ಗೆ ಕೇಳ್ತೀನಿ. ಮ್ಯಾಜಿಕ್ ಮಾಡ್ಬೋದು ಅನ್ಕೊಂಡಿದ್ರು ಪ್ರಶಾಂತ್ ಕಿಶೋರ್. ಆಲ್ಮೋಸ್ಟ್ ನಾನೀಗ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ನೋಡೋದಿದ್ರೆ ಝೀರೋ, ಮಾರ್ಟಿಸ್ ಒಂದನ್ನು ಫೈವ್ ಸೀಟ್ಸ್ ಹೇಳಿದ್ರೆ ಏನು ಯಾಕೆ ವರ್ಕ್ ಆಗಿಲ್ಲ? ಯಾಕೆ ಅವ್ರು ರಾಜಕೀಯ ತಜ್ಞರು, ಎಲ್ಲರನ್ನ ಗೆಲ್ಲಿಸ್ಕೊಟ್ಟವರು, ಮಮತಾ ದೊಡ್ಡ ದೊಡ್ಡ ರಾಜ್ಯವನ್ನ ಗೆಲ್ಲಿಸ್ಕೊಟ್ಟವರು, ಬಿಹಾರದಲ್ಲಿ ಏನು ಕೆಲಸ ಮಾಡಿಲ್ಲ ಯಾಕೆ?
ಅಂದ್ರೆ ಅವರ ಲೆಕ್ಕಾಚಾರ ಬೇರೆ ಇತ್ತು. ಮತ್ತೆ ವಿಧಾನ ಚುನಾವಣೆ ಇಂತ ಮುಂಚೆನೆ, ಮತದಾನಕ್ಕಿಂತ ಮುಂಚೆನೆ ಕೂಡ ಅವ್ರ ಹೇಳಿಕೆಗಳನ್ನ ಒಂದಷ್ಟು ಗಮನಿಸೋದಾದ್ರೆ ಒಂದು ರೀತಿಯಲ್ಲಿ ಅವರು ಕಾಂಗ್ರೆಸ್ಗೆ ಸೋಲಾಗುತ್ತೆ ಮತ್ತು ಎನ್ ಡಿ ಎ ಸಂಬಂಧಪಟ್ಟಂತೆ ಒಂದಷ್ಟು ಹೇಳಿಕೆಗಳು ಕೂಡ ಬಂದಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಅವರು ತಂತ್ರಗಾರಿಕೆ ಬೇರೆ ಪಕ್ಷಕ್ಕೆ ಮಾಡಿ ಗೆಲ್ಸ್ಕೊಟ್ಟಿರ್ಬೋದು, ಆದ್ರೆ ಅವ್ರದೇ ಪಕ್ಷ ಕಟ್ಟಿ ಗೆಲ್ಸ್ಕೊಟ್ಟಿದ್ದಂಥದ್ದಿಲ್ಲ.
ಹ್ಮ್.
ಸೊ ಮತ್ತೆ ಬಿಹಾರದಲ್ಲಿ ನಡೆಯುವಂತ ಚುನಾವಣೆನೇ ಬೇರೆ.
ಹೌದು
ಮತ್ತು ಪ್ರಶಾಂತ್ ಕಿಶೋರ್ ಆ ಅವರು ಸ್ಪರ್ಧೆ ಮಾಡಿದಾಗ ಕೂಡ ಆ ಅಲ್ಲಿ ಎಲ್ಲ ಸ್ಥಳೀಯವಾಗಿ ಒಂದಷ್ಟೆಲ್ಲ ಗೊತ್ತಿತ್ತು ಪ್ರಶಾಂತ್ ಕಿಶೋರ್ ಬರೋದಿಲ್ಲ. ಯಾಕಂದ್ರೆ ನಿಮ್ಗೆ ಸ್ಥಳೀಯವಾಗಿ ಅವರ ಜೊತೆ ಗುರುತಿಸ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಕೂಡ ಅವ್ರ ಜೊತೆಲಿ ಇದ್ದು ಅವ್ರ ಜೊತೆ ಒಡನಾಟ ಹೊಂದಿದ್ದು ಸ್ಪರ್ಧೆ ಮಾಡುವಂಥದ್ದು ಬೇರೆ, ನಿಮ್ಗೆ ಏಕಾಏಕಿ ಬಂದು ಪಕ್ಷ ಕಟ್ಟುವಂಥದ್ದು ಬೇರೆ ಇರುವಂಥದ್ದು. ಸೊ ಅದು ದೊಡ್ಡ ಮಟ್ಟದ ಪರಿಣಾಮ ಬೀರೋದಿಲ್ಲ ಅನ್ನೋದು ಕೂಡ ಮುಂಚಿನ ಕೂಡ ಗೊತ್ತಿತ್ತು. ಅದೇ ನೀವು ಹೇಳಿದ ಮ್ಯಾಟ್ರಿಕ್ಸ್ ಮಾತ್ರ ಒಂದು ಮಾತ್ರ ನಾಲ್ಕು ಐದು ಸ್ಥಾನ ಕೊಟ್ಟಿದ್ರು, ಉಳಿದವೆಲ್ಲ ಕೂಡ ಝೀರೋ ಕೊಟ್ಟಿರುವಂಥದ್ದು.
ಹೌದು.
ಬಹುತೇಕ ಅದೇ ನಿಜ ಆಗಬಹುದು ಕೂಡ ಅನ್ನುವಂಥದ್ದು ಇರುವಂಥದ್ದು.
ಓಕೆ ಪ್ರಿಯ ವೀಕ್ಷಕರ, ಇದು ಆ, ನಮ್ಮ ಇವತ್ತಿನ ಲೈವ್ ಕಾರ್ಯಕ್ರಮ. ಪ್ರಮುಖವಾಗಿ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವಿಜಯ್ ಅವರು ಬಿಹಾರ ಚುನಾವಣೆ ಇಲೆಕ್ಷನ್ ಈಗ ಎಕ್ಸಿಟ್ ಪೋಲ್ ಏನ್ ಬಂದಿದೆಯೋ ಅದರ ಆಧಾರದ ಮೇಲೆ ಕೆಲವೊಂದು ಅಂಶಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಯಾವ ರೀತಿ ಚುನಾವಣೆ ಮತ್ತೆ ಮತದಾನ ಪ್ರಕ್ರಿಯೆ, ಅದಕ್ಕಿಂತ ಹಿಂದೆ ಪ್ರಚಾರ ಕಾರ್ಯ, ಮತ್ತೆ ಅಲ್ಲಿನ ಜಾತಿ ಸಮೀಕರಣ, ಆಮೇಲೆ ಈ ಹಿಂದಿನ ಫಲಿತಾಂಶಗಳು ಮತ್ತು ಬಿಹಾರ ಜನರ ಈ ಚುನಾವಣೆ ಅಂದ್ರೆ ಅಧಿಕಾರದ ವಿಚಾರಕ್ಕೆ ಬಂದಾಗ ಚೂರು ಬಿಹಾರದ ಜನರು ಯಾವ ರೀತಿ ವರ್ತಿಸ್ತಾರೆ ಅಂತ ನಿಮ್ಗೆ ಅತ್ಯಂತ ವಿವರವಾಗಿ ವಿವರಿಸ್ಕೊಟ್ಟಿದ್ದಾರೆ. Thank you Vijay ಅವರೇ. ಮತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.